ಈ ವ್ಯವಸ್ಥೆ, ಈ ಕೃಷಿ ಪದ್ಧತಿ ಈಗ ನಾವು ಹೊಲ್ದಾಗ್ರಿ ಸುಮಾರಾಗಿ ಒಂದು ಇಪ್ಪತ್ತೈದು ವರ್ಷ ಆತ್ರಿ.
ಹ್ಞೂ ರೀ. ಹೌದು ರೀ.
ಖಾಲಿ ಗೊಬ್ಬರ ಚೀಲ ತೊಗೊಂಡು ಅಡ್ಡ ಆದಿಲ್ಲ.
ಹೌದು ಹೌದು ಹೌದು.
ಹಾಂ, ಈಗ ಬೆಳೀರಿ.
ಹ್ಞೂ ರೀ.
ಈ ಸಲ ಅಂತೂ ರೇನ್ ಪೈಪ್ ಹಾಕಿವಿ, ಇವನ್ನೆಲ್ಲ ಗೋಕೃಪಾಮೃತ ಅಲ್ಲಿ ಮಾಡೀವ್ರಿ, ಅಲ್ಲಿ ಕ್ಲೀನ್ ಮಾಡ್ಕೊಳಕತ್ತಿದ್ದ ಜೀವಾಮೃತ, ಮುಂದೆ ಟಾಣಿ ಕಟ್ ಮಾಡ್ಕೊತಾನು.
ಹ್ಞೂ ರೀ. ಹೌದು ರೀ. ಹ್ಞೂ ರೀ.
ಇದನ್ನೆಲ್ಲಾನು ಅದಕ್ಕೆ ಕನೆಕ್ಷನ್ ಕೊಡೋದ್ರಿಂತ ಯಾವುದೇ ಇದು ಬೇಕಾಗಿಲ್ರಿ ಬೆಳಿಗ್ಗೆ, ಯಾವುದೇ ರಾಸಾಯನೂ ಬೇಕಾಗಿಲ್ಲ.
ಹಾಂ ಹಾಂ. ಹೌದು
ಅಷ್ಟು ಸರಳ ಕೃಷಿ ಐತಿ.
ಹೌದು.
ನನ್ನ ಆಸೆ ಇದು ನಿರಂತರ ಉಳಿಬೇಕು, ಯಾವ ಕಾರಣಕ್ಕೂ ಇದು ಕೆಡಬಾರ್ದು ಅನ್ನೋದು ನಂದೊಂದು.
ಹೌದೌದು ಹೌದು. ಕೆಡಬಾರ್ದು. ಹ್ಞೂ.
ನಾವು ಮಾಡಿದ್ದಕ್ಕೆ ಸಾಕು.
ಆರೋಗ್ಯ ಮುಖ್ಯ ಅಲ್ರಿ ಮನುಷ್ಯಾಗ.
ಆರೋಗ್ಯ
ಹಾಂ, ಮತ್ತು ಸಾತ್ವಿಕ ಆಹಾರ ಮನುಷ್ಯಾಗ ಸಾತ್ವಿಕ ಗುಣನೂ ತರ್ತೈತಿ.
ಗುಣನೂ ಬರ್ತದೆ.
ಅದು ನಮ್ಮ ಹಿಂದಿನ ಎಲ್ಲ ಆಧ್ಯಾತ್ಮಿಕ ಪರಂಪರೆ ಕೂಡ ಅದನ್ನು ಹೇಳೋದು.
ಹಾ ಹಾ
ಯಾಕಂದ್ರೆ ನಾವು ಇತ್ತೀಚೆಗೆ ಯಾಕೆ ನಮ್ಮಲ್ಲಿ ಇಷ್ಟೆಲ್ಲ ಭಯೋತ್ಪಾದನೆ, ಕ್ರೌರ್ಯ ಇದು ಹೆಚ್ಚಾಗೈತೆ ಅಂದ್ರೆ ನಮ್ಮ ದೇಶದ ಆಹಾರ ಪದ್ಧತಿಯಲ್ಲಿ ಭಾಳ ಮಾರ್ಪಾಡಾಗೈತಿ, ಭಾಳ ಬದಲಾವಣೆ ಆಗೈತಿ.
ಹೌದು ಹೌದು, ಮಾರ್ಪಾಡಾಗಿ ಭಾಳ ಬದಲಾವಣೆ,
ಸಾತ್ವಿಕ ಆಹಾರದ ಪದ್ಧತಿ ಹೋಗಿ ನಾವು ಭಾಳ ಆಹಾರದೊಳಗೆ ಯಾ ಭಾಳ ಕೆಟ್ಟ ಪದ್ಧತಿ, ಬಾಯಿ ಸಿವಿಗಾಗಿ ಬಾಯಿ ಏನೋ ಚಟಕ್ಕಾಗಿ ಅಂತಾರಲ್ಲ ಆ ಥರ ಆಗಿ ನಮ್ದು ಆಹಾರ ಪದ್ಧತಿ ಕೆಡೋದ್ರಿಂದ ನಮ್ಮ ಮಾನಸಿಕ ಸ್ಥಿತಿನೂ ಕೆಟ್ಟೈತಿ.
ಏನೇನೇನೇನೋ ಹೋಗ್ಬಿಡು. ಹೌದು, ಆಗಿ ಎಲ್ಲ ಹದಗೆಟ್ಟು ಪೂರ್ತಿ ನೂರಕ್ಕೆ ನೂರು ಸರ್,
ಮೃಗತ್ವ ಹೆಚ್ಚು ಬಂದ ಮತ್ತು ಇವೆಲ್ಲ ಭಾಳಷ್ಟು ಈ ಕೊಲೆ ಸುಲಿಗೆ ಇವು ಯಾಕೆ ಆಗತ್ತವ ಅಂದ್ರೆ ಅವೆಲ್ಲ ಭಾಳ ನನ್ನ ನನ್ನ ಒಂದು ಇದು ಅನಿಸಿಕೆ ಅದು.
ನೂರಕ್ಕೆ ನೂರು ಒಪ್ಪುವಂಥದ್ದು. ಇಲ್ಲ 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 ಇಲ್ರಿ, ನೂರಕ್ಕೆ ನೂರು ಒಪ್ಪುವಂಥದ್ದು.
ಮತ್ತು ಈ ಸಾತ್ವಿಕ ಆಹಾರಕ್ಕೆ ಪ್ರಚೋದನೆ ಕೊಟ್ಟಾಗ ಸ್ವಲ್ಪ ಇದಾಗಿಬಿಡ್ತೈತೆ ರೀ.
ಇದಕ್ಕೆ
ಅದಕ್ಕೆ ಭಾಳ ಒಳ್ಳೆಯ ಇದು. ನಾ ನಾನು ನನಗೂ ಮಾಡೋಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ನನಗೆ ಭೂಮಿನೂ ಅಡ್ಡಕಟ್ಟ ಇದ್ದರೆ ನಾನು ಮೊದಲಿಂದನೂ ನನ್ನ ಮಾತು ನಮ್ಮ ಒಕ್ಕಲ್ತನದಾಗ ನಮ್ಮ ತಂದೆಯವರಿಗೆ ನಮ್ಮ ಕಾಕಾರಿಗೆ ಹೇಳಿದರು. ಅದು ಅವ್ರ ಪದ್ಧತಿ ನಾವು ಹೇಳಕ್ಕೆ ಹೋದ ಕೂಡಲೇ ಇದಾಕಿದ್ದಿಲ್ಲ, ಒಪ್ತಿದ್ದಿಲ್ಲ.
ಹೌದು, ಒಪ್ಪು
ನಾನು ಅದ್ರ ಕಡೆ ಲಕ್ಷ್ಯ ಕೊಡಲಿಲ್ಲ ರೀ.
ಲಕ್ಷ್ಯ ಕೊಡಲಿಲ್ಲ,
ಆದ್ರೆ ನಾ ನಿಮ್ಮನ್ನ ಹಿಡ್ಕೊಂಡು ಹೆಚ್ಚಾಗಿ ಆರ್ ಟಿ ಪಾಟೀಲ್ರ ಸಂಪರ್ಕ ಬರೋಂತೆ ಭಾಳ ನನಗೆ ಸಾವಯವ ಕೃಷಿ ಬಗ್ಗೆ ಒಲವು ರೀ.
ಒಲವು ಬರ್ತದೆ.
ನನಗೆ ನಾ ಮಾಡೋಕ್ಕಾಗಲಿಲ್ಲ ಅಂದರೂ ನಿಮ್ಮ ನಿಮ್ಮ ಚಟುವಟಿಕೆ ಒಳಗೆ ಸದಾ ಅದನ್ನು
ಕರೆಕ್ಟ್ ಕರೆಕ್ಟ್.
ಹ್ಞೂ ರೀ.
ಅದ್ರ ಇದ್ರ ಇದ್ರ ಇದ ನೋಡ್ರಿ, ಬಿಳಿ ಸಕ್ಕರೆ ನಾವು ಮಾಡಿದ್ದು.
ಇದು ಇಲ್ಲೇ ನೀವು ಈ ಕೈಗಾರಿಕೆ ಅಲ್ಲ ಇದು ಇದು ಹ್ಞೂ.
ಹಾ, ಇದಲ್ರಿ, ಕ ಇದು ಫ್ಯಾಕ್ಟ್ರಿದಲ್ಲ,
ಹೌದು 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 ಹೌದು.
ಫ್ಯಾಕ್ಟ್ರಿದಲ್ಲ ರೌದಗತೆ ನಮ್ಮ ಲೋಕಲ್ಕ.
ಹ್ಞೂ ರೀ.
ಅದು ಹೆಂಗೈತೆ ನೋಡ್ರಿ, ಹಾಕೊಂತೀನಿ ಬಾಯಾಗ ಹಾಕೋರಿ.
ಹ್ಞೂ ರೀ. ಭಾಳ ಟೇಸ್ಟ್ ಐತ್ರಿ.
ಭಾಳ ರಾಯಿ ಬಾಯಿ ರವ ರವ ಅನ್ನಂಗಿಲ್ಲ.
ಅನ್ನಂಗಿಲ್ಲ. ಆ ಸಕ್ರೆಗೆ ಒಂದು ಸ್ವಲ್ಪ ಇದು ಅನಿಸ್ತೈತಿ. ಹ್ಞೂ. ಹಳಿ ಪದ್ಧತಿ ನಮ್ಮ ಇವನ್ ಗ ಇವನ್ ಇಟ್ರಿ
ನೋಡ,
ಬಸವಣ್ಣನ.
ಬಸವಣ್ಣ ಮೇನಲ್ರಿ,
ಹೌದು ಹೌದು ಹೌದು. ಬಸವಣ್ಣ ಚೆಂದಾಗೈತೆ ನೋಡ್ರಿ ಅದು.
ಬಸವಣ್ಣ ಮೇನ. ಅಲ್ಲಿ ಪೂಜೆ ಮಾಡಿ ಇದನ್ನ ಮಾಡಿದಾಗ ಅವನ ಹ್ಞೂ ರೀ, ಮಣ್ಣು ಪೂಜೆ ಮಾಡ್ತೇವೆ.
ಹೌದು ಹೌದು ಹೌದು. ನಮ್ಮ ಪರಂಪರೆ ರೀ ಮಣ್ಣು ಮಣ್ಣು ಪೂಜೆ ಮಾಡೋದು.
ಬರ್ತಾರೆ ಇಲ್ಲಿ ಗುಳ್ಳವ ಮಾಡಿ ಬರ್ತಾರ.
ಹೌದು ರೀ, ಮಣ್ಣು ಪೂಜೆ ಮಾಡೋದು.
ಆ ವರ್ಷ ಆಗಾಕ ಬಂದು ಏನು ಹೊಸ ಬಂದು ಇಲ್ಲೋ.
ಇದನ್ನು ನಿಮಗೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಮಾಡಿದಂಥ.
ಹ್ಞೂ ರೀ, ಇದನ್ನ ಕೊಟ್ಟಿದ್ರಿ ಬಿಜಾಪುರದಾಗ.
ಹ್ಞೂ ರೀ. ಸ್ಪಂದನೆ ಹೆಂಗೈತ್ರಿ ಜನರದು?
ಭಾಳ ಒಲವು ಬರಾಕತೈತ್ರಿ,
ಈಗ ನಮ್ಮ ಭಾಗದಾಗ ಕಡಿಮೆ ಇತ್ತು, ಈಗೀಗ ಮತ್ತೆ ಶುರು ಆಗೈತಿ, ಶುರು ಆಗೈತಿ.
ಶುರು ಆಗೈತ್ರಿ. ಈಗ ಮೊನ್ನೆ ಶಂಕರಪ್ಪ ಅಂತ ಹೇಳಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಅಮ್ಮನಘಟ್ಟದಿಂದ ಬಂದಿದ್ರಿ. ಏ ತಗೋ ಸುನಿ, ಅಮ್ಮನಘಟ್ಟದಿಂದ ಬಂದಿದ್ರಿ.
ಹ್ಞೂ ರೀ.
ನಾನು ಸಹಜ ಹಂಗ ಅದ್ರಾಗ ಯಡಳ್ಳಿ ಸುಭಾಷ್ ಲಕ್ಸಾನಿ ಅಂತ ಈಗ ಈ ಫೀಲ್ಡಿಗೆ ಇಳ್ದಾರಿ ಅವ್ರು.
ಹೌದನ್ರಿ? ಹಾಂ, ಹ್ಞೂ ರೀ.
ಹಾ, ಇನ್ನೊಬ್ರು ಮೆಟಗುಡ್ದವ್ರು ಇಳ್ದಾರಿ. ಮೆಟಗುಡ್ದವ್ರು ಇಬ್ರು ಇಳ್ದಿದ್ರ.
ಹ್ಞೂ ರೀ.
ಅದ್ರ ಕೂಡ ಒಬ್ರು ಒಂದು ಮೂರ್ ಏಳೆಂಟು ಜನ ಆಸಕ್ತರಿದ್ರ.
ಹೌದು.
ಅವ್ರನ್ನ ಕೂಡಿಸಿ ಇವ್ರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತ್ರಿ.
ಹ್ಞೂ ರೀ.
ಅವ್ರು ಹೆಂಗ ಕೃಷಿ ಮಾಡ್ತಾರಂದ್ರಿ, ಭಾಳ ಸರಳೀಕರಣ.
ಹ್ಞೂ ರೀ.
ಕೃಷಿ ಅಂದ್ರನ ಅಷ್ಟು ಸರಳ ಹೊಂದಿಸ್ಕೋಬೇಕು ನಾವು. ಅಂದ್ರನ ಮೈ ಹರ್ಕೊಂಡ್ ಮಾಡಬಾರ್ದು, ನಾವು ಸೋಲ್ತೀವಿ.
ಹೌದು ಹೌದು.
ಅಷ್ಟ ಸರಳ ನಮಗ್ ಬ್ಯಾಸರ ಆಗಿರ್ಬಾರ್ದು.
ಹೌದು
ಕೃಷಿ ಲಾಭದಾಯಕ ಮಾಡಬೇಕು. ಕೃಷಿ ಅಂದ್ರನ ನಮ್ಮದೇ ಆ ಪ್ರಪಂಚದಾಗ ಒಂದ್ ಕಾಳು ಹಾಕಿ ಸಾವಿರ ಕಾಳು ಬರುವಂತ ಉದ್ಯಮಿ ಅಂದ್ರ ಇದ, ಇದ್ರ ಮುಂದೆ ಯಾವುದೂ ಇಲ್ಲ.
ಹೌದು ಹೌದು.
ಮತ್ತ ಇದನ್ನ ತಿನ್ಲಾರ್ದ ಯಾರೋ ಬದುಕಾಕ್ತಾ ಇರಲಿಲ್ಲ. ದುಡ್ಡ, ಬಂಗಾರ, ಬೆಳ್ಳಿ ಯಾವುದೂ ತಿಂದು ಬದುಕಾಕ ನಡೀತೈತಿ.
ಅವು ಇರ್ಲಿಲ್ಲ ಅಂದ್ರೆ ನಡಿತೈತಿ, ಅನ್ನ ಇರ್ಲಿಲ್ಲ ಅಂದ್ರೆ ಹೆಂಗ್ರಿ?
ಅನ್ನ ಇರ್ಲಿಲ್ಲ ಅಂದ್ರೆ ನಡೀತೈತಿ.
ಅದಕ್ಕೆ ಅನ್ನ ದೇವರ ಮುಂದೆ ಇನ್ನೂ ದೇವರು ಇಲ್ಲ ಅಂತೇಳಿ ಗಾದೆ.
ಇಲ್ಲ. ಆ ಈ ಗಾದಿ ಮತ್ತ ಅದಕ್ಕ ಅವರು ಆ ರೈತರಿಗೆ ಮೊದಲನೇ ಸೂತ್ರನ ಹೇಳಿದ್ರು, ನಾವು ಬರೇ ಬೆಳಿ ಬೆಳೆಯಾಕ ಲಕ್ಷ ಕೊಟ್ಟಿವಿ, ಭೂಮಿ ಬೆಳೆಸಾಕ ಲಕ್ಷ ಕೊಟ್ಟಿಲ್ಲ.
ಹಾಂ, ಹೌದು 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 ಹೌದು
ನಾವು ಸೋತದ್ದ ಅಲ್ಲೇ.
ಹೌದು
ನಾವು ರೈತರು ಯಾವತ್ತೂ ಕೈ ಒಡ್ಡಿದವರಲ್ಲ, ಯಾವತ್ತೂ ನಮ್ಮ ಕೈ ಕೊಟ್ಟದ್ದು.
ಹೌದು ಹೌದು
ನಾವು ಕೈ ಯಾಕೆ ಕೊಡ್ತೀವಿ, ಏನ್ ಅಗತ್ಯ ನಮಗ ಅದು ಬೇಕಾಗಿಲ್ಲ. ನಾವು ಕೊಟ್ಟ ಬದುಕುನು, ತಗೊಂಡು ಬದುಕೋದು ಬೇಡ.
ಹೌದು.
ಆ, ಇಷ್ಟೆಲ್ಲರೂ ಇದು ಮಾಡ್ರಿ. ಮುಂದೆ ಹೆಂಗೆ ಹೆಂಗ ನಾವು
ಸ್ವಲ್ಪ ಕೃಷಿಯನ್ನು ನೀವು ಹೆಂಗೆ ಮಾಡಾಕತ್ತಿರಲ್ಲ ಈಗ, ಕೃಷಿ ಬೆಳೆಯುವುದಷ್ಟೇ ಅಲ್ಲದ ಬೆಳೆದ ಬೆಳೆಯನ್ನು ಸಂಸ್ಕರಣೆ ಮಾಡಿ ಶುದ್ಧ ಮಾಡಿ ಜನರಿಗೆ ಕೊಡೋದಾದ್ರೆ ಇಲ್ಲಿ ಅದಕ್ಕೆ ಅದರಾದಂಥ ರೂಪಾಂತರಗೊಳ್ಳೋದ್ರಿಂದ ಅದಕ್ಕೊಂದು ಬೆಲೆನೂ ಸಿಗ್ತೈತಿ ನಿಮ್ಗೆ.
ಹಾ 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 ಹೌದು, ಏನೂ ಇಲ್ರಿ, ಏನೂ ಇಲ್ಲ.
ನಾವು ಬೆಲೆಗಾಗಿ ಬೆಂಬಲ ಬೆಲೆ ಕೊಡು, ಅದಕ್ಕೆ ಕೊಡು ಅನ್ನೋಂಥ ಗುದ್ದಾಟ ಏನು ಪ್ರಶ್ನೆನೇ ಬರುವುದಿಲ್ಲ. ಯಾಕಂದ್ರೆ ನೀವು ಅದನ್ನು ಶುದ್ಧ ಇತ್ತಂದ್ರೆ ಅದನ್ನಂತ ತಿನ್ನುವಂಥವ್ರು, ತಗೊಳ್ಳುವಂಥವ್ರು, ಆ ಗ್ರಾಹಕರು ಅಥವಾ ರೈತ ಜ ಸಾಮಾನ್ಯ ಜನ ಅದಾರ ಅದಾರ.
ಅದಾರ ಅದಾರ ಅದಾರ.
ನಾವು ಇದ್ದದ್ದು ರಾ ಮಟೀರಿಯಲ್ನ ಒಮ್ಮೆನ ಮಾರ್ಕೆಟಿಗೆ ರಶ್ ಮಾಡಿದ್ವಿ ಅಂದ್ರೆ ಅದ್ರ ಬೆಲೆ ಕಡಿಮೆ ಆಗ್ಬಿಡ್ತದೆ, ರೇಟ್ ಕಡಿಮೆ ಆಗ್ಬಿಡ್ತದೆ. ಅದನ್ನ ಇಟ್ಟು ಅದನ್ನು ಸಂಸ್ಕರಣೆ ಮಾಡಿ ಏನಾದರೂ ಮಾಡಿದ್ರೆ ಭಾಳ ಒಳ್ಳೆಯದು.
ಮತ್ ಇನ್ನೂ ಅಂತ ಕಾರಣ ಹೇಳಿದ್ರಿ ಅವ್ರು ಸೋಲಾಕ, ನಾವು ಹೆಚ್ಚು ಬೆಳೆಯಾಕ ಹೆಚ್ಚು ಬೆಳೆಯಾಕ ನಾವು ಆಸೆ ಪಟ್ಟಿವಿ.
ಹೌದು ಹೌದು.
ಹೆಚ್ಚು ಬೆಳಿಬೇಕಾದ್ರೆ ಏನ್ ಮಾಡ್ಬೇಕು?
ಅವಾಗ ಆಹಾರ ಭದ್ರತೆ ಸಲುವಾಗೇನೋ ಸ್ವತಂತ್ರ ಸಿಕ್ಕ ಕೂಡಲೇ ಸ್ವಲ್ಪ ರಾಸಾಯನಿಕ ಬಳಸ್ಬೇಕು ಅನಿವಾರ್ಯ ಇತ್ತು, ಯಾಕಂದ್ರೆ ಜನಸಂಖ್ಯೆಗೆ ಅನುಗುಣವಾಗಿ.
ಇಲ್ಲ, ಅನಿವಾರ್ಯ ಇರ್ಲಿಲ್ರಿ, ಅನಿವಾರ್ಯ ಇರ್ಲಿಲ್ಲ.
ಹ್ಞೂ ರೀ.
ತಪ್ಪು ನಿರ್ಧಾರಕ್ಕೆ ಇಳಿದು ಬಿಟ್ರ.
ಹೌದು.
ಈ ನಮ್ಮ ನಮ್ಮವ್ರು ಯಾವಾಗಲೂ ಇದನ್ನ ಮಾಡಿದ್ದಿಲ್ಲ.
ಹ್ಞೂ ಮಾತಾಡ್ಕೊಡ್ರಿ ಇದ್ರ ಬಗ್ಗೆ.
ಇವರು ಈ ಈ ಬುಕ್ ಬರೆದಂತ ಇವ್ರು ಏನು ಶಂಕರಪ್ಪ ಅವ್ರು ಅದಾರಲ್ರಿ,
ಹ್ಞೂ ರೀ.
ಇವರ ಕೃಷಿ ಒಳಗ ತಾವು ಪೂರ್ತಿ ರೀ ಮಣ್ಣಿನ ಕೂಡ ಮಣ್ಣಾಗಿ ಆ ಅದನ್ನ ಇವತ್ತ ಅದನ್ನ ಪೂರ್ತಿ ಆ ಪಾಯಿಂಟ್ ಮುಟ್ಟುವರೆಗೆ ನಡಬರ್ಕ ಎಂದೂ ಬಿಟ್ಟಿಲ್ಲ.
ಹಾಂ.
ಅಷ್ಟೊಂದು ಅನುಭವ ರೀ. ಯಾವ ಯೂನಿವರ್ಸಿಟಿ ಅವರಿಗೂ ಇವರಷ್ಟು ಅನುಭವ ಇಲ್ಲ.
ಇವರು
ಮೊನ್ನೆ ಕೃಷಿ ಇಲಾಖೆಯವರ ಈ ಇದಕ್ಕ ಹುಣಸಿಕಟ್ಟೆ ಅಂತ ಗ್ರಾಮ ಸೇವಕರು ಇದ್ರಲ್ರಿ, ಅವ್ರನ್ನ ಕರೆದಿದ್ನಿ.
ಹೌದು ಹೌದು.
ಅವರು ಸಾವಯವ ಇದನ್ನ ಮಾಡಿದಾಗ ಅವ್ರ ಮರುದಿನ ಹೇಳಿದ್ರಿ, ಇಲ್ರಿ ನಾವು ನಮ್ಮ ಇದನ್ನ ಅವ್ರಿಗೆ ತಿಳಿಸ್ರಿ, ನಮ್ಮ ಇಲಾಖೆಯೊಳಗೆ ಯಾರೂ ಹೇಳಿಲ್ಲ ಹಿಂಗ.
ಹ್ಞೂ ರೀ. ಹ್ಞೂ ರೀ. ಹಾಂ.
ಕೃಷಿ ಅಂದ್ರೆ ಏನು, ಕೃಷಿ ಹೆಂಗಿರ್ಬೇಕು, ಕೃಷಿ ಎಷ್ಟು ಸರಳ, ನಾವ್ ಎಷ್ಟು ಸರಳ ಮಾಡ್ಕೋಬೇಕು.
ಹೌದು. ಕೃಷಿ ಖುಷಿ ಕೊಡ್ಬೇಕು ಮಾಡುವವರಿಗೆ, ಮತ್ತು ಅದನ್ನ ನಂತರ ಅದು ಆಹಾರ ಕೂಡ ಅದು ಖುಷಿ ಕೊಡ್ಬೇಕು, ಖುಷಿ ಕೊಡ್ಬೇಕು.
ಹಾ ಹಾ ಖುಷಿ ಕೊಡ್ಬೇಕು, ಮಾಡಿದ ರೈತಗೂ ಖುಷಿ ಕೊಡ್ಬೇಕು, ಅದನ್ನು ಉಪಯೋಗಿಸಿದಂತ ಗ್ರಾಹಕರು ಖುಷಿ ಕೊಡ್ಬೇಕು.
ಉಪಯೋಗಿಸುವಂತ ಗ್ರಾಹಕಕ್ಕೂ ಖುಷಿ ಕೊಡ್ಬೇಕು, ಖುಷಿ ಕೊಡ್ಬೇಕು.
ಅಂದ್ರನ ಅವ ಕೃಷಿಕ ಗೆದ್ದಂಗ, ಈ ಇದ್ರೊಳಗೆ ಗೆದ್ದ ಲಾಭ ಅಲ್ಲ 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 ಈಗ ಹಾಕಿ ಈಗ ಹಾ ಇವರು ಬಾಳೆಹಣ್ಣು ತರ್ತಿದ್ರಿ, ಏಲಕ್ಕಿ ಬಾಳೆಹಣ್ಣು ಅಂತೇಳಿ.
ಅದು ಹೌದು ಹೌದು ಹೌದು, ಖುಷಿ. ಇಲ್ಲಿಕ ಬರೀ ಲಾಭಾಂಶದೊಳಗೆ ಗೆದ್ರ ಅಲ್ಲ ಅಲ್ಲ, ತೃಪ್ತಿ ಕೂಡ ಗ್ರಾಹಕರಿಗೆ ತೃಪ್ತಿ ಕೊಡುವಂಥದ್ದು ಕ್ವಾಲಿಟಿ. ಹೌದು ಹೌದು. ಹ್ಞೂ ರೀ.
ಅವ್ರ ಲಿಂಬಿಯನ್ನ ತಂದ್ರಿ ಒಂದು ತಿಂಗಳವರೆಗೆ ಆದ್ರೂ ಆ ವಾಸನೆ ಪರಕಾಗಿದ್ದಿಲ್ಲ. ನಾವು ಮೇಳಕ್ಕೆ ಹೋಗಿದ್ದೀವಿ ಆ ಒಂದು ಆರ ಹತ್ತು ಹನ್ನೆರಡು ವರ್ಷದಿಂದ ನಮ್ಗೆ ಅವ್ರಿಗೆ ಪರಿಚಯ ರೀ.
ಹಾಂ. ಹೌದು ಹೌದು. ಹೌದು
ಮೂರ್ ದಿನ ಅವ್ರ ಮನ್ಯಾಗಿದ್ನಿ, ಮ್ಯಾಗ ಮ್ಯಾಗ ಹೋಗಿರ್ತೇನ್ರಿ.
ಹೌದು.
ಆ ಎಷ್ಟು ಹೋದ್ರೂ ಕಡಿಮೆ, ಅವ್ರು ಕೂಡ ಎಷ್ಟು ಮಾತಾಡಿದ್ರು ಕಡಿಮೆ.
ಅನುಭವ ರೀ, ಅನುಭವ ಇದ್ದಲ್ಲಿ ಅಮೃತ ಇರ್ತೈತಿ.
ನೀವು ನಾವು ಹ್ಞೂನ್ರಿ, ಅಲ್ರಿ ನಾವು ಮಾತಾಡ್ರಾಗನ ಏನ ಒಂದ್ ಇದನ್ನ ಹೇಳಿದ್ರೆ ಆಗಿಂದಾಗ ಟಕ್ ಅಂತ ಉತ್ತರ ಅವ್ರ ತೆಕ್. ಒಂದ್ ಇದ ಫೀಲ್ಡ್ ಅಂತಲ್ರಿ, ಎಲ್ಲಾ ಫೀಲ್ಡಿಗೂ ಉತ್ತರ.
ಹಾಂ.
ಕೃಷಿಗಂತೂ ನಿರಂತರ ಉತ್ತರ.
ಹೌದು ಹೌದು.
ಆ ಅಷ್ಟು ಸರಳ ಬಿಡಿಸ್ಬಿಡ್ತಾರ್ರಿ.
ಹೌದು.
ಮೈಸೂರವ್ರು ಕರ್ಕೊಂಡು ಹೋಗ್ತಾರ ಅವ್ರನ್ನ.
ಹಾಂ.
ಹಾ, ಅವ್ರಿಗೆ ಆರೋಗ್ಯದ ಸಮಸ್ಯೆ ಆಗ್ರಿ ಇಲ್ಲಿ ಹನುಮಂತ ಮಳಲಿ ಕಡೆ ಬಂದಿರ್ತಾರೆ.
ಹೌದು. ಎಷ್ಟು ಇರ್ಬೇಕು ಈ ವಯಸ್ಸಿಗೆ?
ಈಗ ಇವ್ರಿಗೆ ಅರವತ್ತೇಳು ರೀ, ಅರವತ್ತೇಳು ವರ್ಷ.
ಅರವತ್ತೇಳು. ನಿಮಗೆ ಗೌಡ್ರೆ?
ನನಗೆ ಅರವತ್ತೆಂಟು ರೀ.
ಅರವತ್ತೆಂಟು.
ಹಾ
ಅರವತ್ತೆಂಟು ವಯಸ್ಸಿದ್ರು ನೀವು ಇನ್ನೂ ಭಾಳ ಭಾಳ ದೇಹ ಆರೋಗ್ಯ ಮನಸ್ಸು ಅಲ್ರಿ, ಆರೋಗ್ಯ ಮತ್ತು ಮನಸ್ಸು ಎರಡೂ ಗಟ್ಟಿದಾವ.
ಹಾ, ಈಗ ಮುಂಜಾನೆ ಮೇವು ಕೊಕ್ಕೊಂಬಂಡ್ರಿ.
ಅದು ಅದು ಕೂಡ ಅರವತ್ತು ಆದ್ಮ್ಯಾಗ ಅರಳು ಮರಳು ಅಂತಾರ.
ಅಲ್ರಿ,
ಹ್ಮ್ ನನಗೀಗ ಐವತ್ತೇಳು ಆಗಕ್ಕೆ ಬಂದವ, ನನಗೆ ಒಮ್ಮೆ ಮೆಂಗು ಹಾಕೈತಿ.
ಅರಳು ಬರಳತ್ತ.
ನಾವು ತಿನ್ನೋ ಆಹಾರನೂ ಹಂಗೆ ಐತ್ರಿ ಒಂದು ಇಟ್ಟಿಟ್ಟ. ಮತ್ತು ನಮ್ಮ ಪರಿಸ್ಥಿತಿ ನಾವು ದುಡಿಕೆನೂ ಇಲ್ಲ, ಹಿಂಗಾಗಿ ಹ್ಞೂ
ಹಾ, ಇಲ್ಲ ನೀವು ಚಲೋ ಇಟ್ಕೊಂಡಿರಿ. ನೀವು ಇದ್ರೊಳಗ ಈ ಐವತ್ತೇಳು ಅಂದ್ರು ನಿಮ್ಮ ಇದನ್ನ ಅಗದಿ ಚಲೋ ಇಟ್ಕೊಂಡಿರಿ.
ಹ್ಞೂ ರೀ.
ಹಾ,
ಆದ್ರೂ ನಿಮ್ಮನ್ನ ನೋಡಿದ್ರೆ, ಯಾಕೆ ನೀವು ಕೆಲಸ ಮಾಡ್ತಿರಲ್ಲ, ನಾವು ಕೆಲಸ ಏನಿಲ್ಲ.
ಕೆಲಸ ಮಾಡಿದ್ರ ಸರಿ ರೀ.
ಹೌದು ಹೌದು ಹೌದು.
ಹಾ, ಅವರು ಇವ್ರ ತತ್ವ ರೀ, ಕೆಲಸ ಮಾಡ್ಲಾರ್ದ ಊಟ ಮಾಡೋದು ಮಾಡ್ಬಾರ್ದತ್ತಾರ.
ಹೌದು ಹೌದು. ನಾನು ಕೆಲಸ ಮಾಡ್ತೇನೆ ರೀ, ಆದ್ರೆ ಕೃಷಿ ಕೆಲಸ ಇಲ್ಲ ನಾನು.
<laughs> ಸಾಕು.
ಯಾವ್ದು ಒಂದ್ ಒಂದು ಕೆಲಸ ಅಂತೂ ಮಾಡ್ತೇನೆ, ಆದ್ರೆ ಕೃಷಿ ಕೆಲಸ ಮಾಡಕ್ಕೆ ಅವಕಾಶನೂ ಇಲ್ಲ.
ಹಾ
ಹಿಂಗಾಗಿ ನಾ ಅದನ್ನು ಮೊದಲಿಂದ್ರೂ ಮಾಡಲಿ, ನಮ್ಮ ಅಪ್ಪಾರು ಹಚ್ಚಲಿಲ್ಲ.
ಹಸಿ
ಮೊದಲ ನಾವು ಬಾಲ್ಯದಾಗ ನಮಗೆ ಭೂಮಿ ಇದ್ದಿದ್ದಿಲ್ಲ.
ಹಾ ಹೋಗಿದ್ರು
ಅವ್ರು ಮಂದಿಯಲ್ಲೇ ಹೋಗಿದ್ರ ಮಂದಿ ಕೆಲಸ ಮಾಡ್ತಿದ್ರು ಅಥವಾ ಮಂದಿ ತೋಟ ಮಾಡ್ತಿದ್ರು.
ಮಾಡ್ತಿದ್ರು.
ಹಿಂಗಾಗಿ ಅಲ್ಲಿ ನಾನು ಕರ್ಕೊಂಡು ಹೋಗ್ಲಿಲ್ಲ.
ಮುಂದೆ ನಾವು ವಯಸ್ಸಿಗೆ ಬಂದ್ಕೊಂಡು ಕಾಲೇಜ್ಗೆ ಹೋದ್ವಿ, ಇದು ಬಂತು ಹಂಗಟ್ಟಿಂಗ ನಾನು ನಾನು ಒಂದು ಸ್ವಲ್ಪ ಕ್ಷೇತ್ರ ಬದಲಾ ಮಾಡ್ಕೊಂಡೆ.
ಇದು ಬದಲ್ ಮಾಡ್ಕೊಂಡ್ಬಿಟ್ರಿ. ಹಿಂಗಾಗಿ ಅದು ಆ ಕೃಷಿ ನಿಮ್ಗ ಅಂತರ ಉಳಿದು ಬಿಡ್ತದೆ.
ಹ್ಞೂ ನನಗೆ ಹ್ಞೂ ರೀ.
ಹಾ,
ಆದ್ರೆ ಕೃಷಿ ಬಗ್ಗೆ ಇವತ್ತಿಗೂ ಪ್ರೀತಿ ಐತಿ ನನಗೆ.
ಭಾಳ ಪ್ರೀತಿ ಐತಿ ಕೃಷಿಕರನ್ನ ಕಂಡ್ರ ಕೃಷಿ ಬದ್ದಲ್ಲ ಭಾಳ.
ನನಗೆ ನನಗೆ ಹ್ಞೂ, ನನಗೆ ಪ್ರೀತಿ ಐತಿ.
ನಾ ಮೊದಲಿಂದ ನೋಡ್ತೀನ.
ನಾನು ನನಗೆ ಪ್ರೀತಿ ಐತಿ.
ಅಲ್ಲ, ನೀವು ಅಲ್ಲಿ ಬಂದಾಗ ನೀವು ಮಾತಾಡೋದು ಆತ್ಮೀಯತೆಯಿಂದ ಆ ನಿಮ್ಮ ಪದಾನ ಬೇರೆ ಆಗಿಬಿಡ್ತತೆ.
ಹೌದು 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 ರೀ. ನಾನು ನನಗೆ ನಿಜವಾದ ಕೃಷಿ ಕೃಷಿ ಬಗ್ಗೆ, ನಾವು ಭೂಮಿ ಬಗ್ಗೆ ನಾವು ನನಗೆ ಮೊದಲು ಭಾಳ ಅವರು ಪ್ರೀತಿ.
ಪ್ರೀತಿ, ಬಹಳ ಪ್ರೀತಿ. ಇಲ್ಲ ಇಲ್ಲ, ಅದ ಸ್ವಭಾವನ ಗುರ್ತಕತಿ, ಬಾ ಸ್ವಭಾವನ ಗುರ್ತಕತಿ.
ಹೌದು
ಆ- ಅಂದಾಗ ನೋಡ್ರಿ ಹಂಗ ಜಗ್ತತಿ.
ಹೌದು
ಆ ಆ ಸ್ವಭಾವ ಇದ್ದಾಗ ಹಂಗ ಜಗ್ತತಿ. ಹಿಂಗಾಗಿ ಇದ್ರೊಳಗೆ ಎಲ್ಲಾನು ಬರ್ದಾರೆ. ನಾವು ಕೃಷಿ ಹೆಂಗ್ ಮಾಡ್ಬೇಕು, ಎಷ್ಟು ಸರಳೀಕರಣ ಹೊಂದಿಸ್ಕೋಬೇಕು, ಹಿಂಗೆಲ್ಲ ಬರದ ಅವ್ರ ಅನುಭವ.
ಹೌದು ಹೌದು
ಮೊನ್ನೆ ಆ ಒಂದಿಷ್ಟ ಒಂದ್ ಹತ್ತು ಹನ್ನೆರಡು ರೈತರನ್ನ ಕರೆದ, ಇಲ್ಲ ಶಂಕರಣ್ಣ ನಿಮಗ ವಯಸ್ಸಾತು, ಪುಸ್ತಕ ಬರದ್ರಿ, ನೇರ ರೈತರು ಕೂಡ ಸಂಪರ್ಕ ಮಾಡೋದ್ರಿಂದ ಮತ್ತೆಷ್ಟೋ ಅವ್ರಿಗೆ ಜ್ಞಾನೋದಯ ಆಕತ್ತೆ.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ. ಅದನ್ನು ತಮ್ಮ ಇಡೀ ವಯಸ್ಸಿನಾಗೂ ನಾರಾಯಣ ರೆಡ್ಡಿ ಅವ್ರು ಮಾಡಿದ್ರು ಅದನ್ನ. ಇಡೀ ರಾಜ್ಯ ತುಂಬ ತಿರುಗಾಡಿ.
ಮಾಡಿದ್ರು, ತಿರುಗಾಡಿದ್ರು.
ಹೌದು.
ಅದಕ್ಕೆ ಜ್ಞಾ- ಅವ್ರಿಗೆ ಒಂದು ಜ್ಞಾನೋದಯ ಆಗಲಿ, ಅವ್ರು ಮಾಡುವಾಗ ಹಿಂಗೆ ಹೇಳಿದ್ರಲ್ಪ ತರುವಾಗೆ ಎಷ್ಟ ಸಮ್ ಪರ್ಸೆಂಟೇಜರ ಅವ್ರ ಕೃಷಿ ಒಳಗೆ ಬದಲಾವಣೆ ಆಗಲಿ ಅಂತ ಹೇಳಿ ಅವ್ರನ್ನ ಮೊನ್ನೆ ಕರೆ ನೋಡ್ರಿ.
ಹ್ಞೂ ಹೌದು ಹೌದು
ನಾಲ್ಕು ತಾಸು ಹೇಳಕ್ ತಯಾರಿಲ್ರಿ ಅವರು. ಬ್ಯಾಸೊತ್ ಯಾರು ಹೇಳಕ್ ತಯಾರಿಲ್ಲ, ಕೇಳಬೇಕತ್ತಾರ. ನಾವು ಇಲ್ಲ, ಇಲ್ಲಿ ಬಸ್ ಟೈಮ್ ಆತು ಮುಗಿಸುನು, ಅವರು ಬಸ್ ಟೈಮ್ ಆಕತ್ತ ಅಂದಾಗ ಅವ್ರು ಎದ್ಮ್ಯಾಗ ಇವ್ರು ಎದ್ರ.
ಹೌದು. ಹ್ಞೂ ಹ್ಞೂ. ಒಮ್ಮೆ ಯಾವಾಗಾರ ಕರ್ಕೊಂಡು ಕರ್ಸ್ರಿ ಈ ಕಡೆ.
ಆ, ಇನ್ನು ಮತ್ತೆ ಮೂರು ತಿಂಗಳಿಗೆ ಬರ್ತಾರೆ ಹೆಚ್ಚ ಕಡಿಮೆ.
ಹ್ಞೂ ಹ್ಞೂ
ಆ, ಬಂದ್ರೆ ಬ- ಮೊನ್ನೆ ಅವ ಪ್ರಶಾಂತ್ ನಾಯ್ಕ್ ಬಿಡ್ಲಿಲ್ರಿ.
ಹ್ಞೂ.
ಬಂದ ಇಲ್ಲ, ಬಿಡ್ಲೇ ಇಲ್ಲ ಅವ.
ಬರ್ಗಿ ಪ್ರಶಾಂತ್ ನಾಯ್ಕರು
ಬಂದ ಇಲ್ರಿ ನಾಳೆ ಬೆಳಿಗ್ಗೆ ನೀವು ನಾವು
ಅವರು ಭಾಳ ಏನೋ ಕೃಷಿ ಒಳಗೆ ಮಾಡ್ಯಾರ, ಪರಿವರ್ತನೆ ತರಾಕತ್ತಾರ.
ಈಗ ಭಾಳ ಪರಿವರ್ತನೆ ಮಾಡಕತ್ತೇನ್ರಿ.
ಹ್ಞೂ. ನಾನು ಭಾಳ ಹಳೆ ಗೆಳೆಯರವರು, ನನಗೆ ಹೋಗಕ್ಕೆ ಆಗಿಲ್ಲ ಅವ್ರ ಕಡೆ.
ಹೌದ್ರಿ, ಹಾ ಹಾ, ಏ ಭಾಳ ಪರಿವರ್ತನೆ ಮಾಡ್ಯಾರ.
ಹ್ಞೂ ರೀ.
ಮೊನ್ನೆ ಅವನು ಇದಕ್ಕೆ ಹೋಗಿ ಕೂತು ಅಲ್ಲೇ ಉಪಹಾರ ಮಾಡಿ ಅವ್ನ್ ಏನೆಲ್ಲ ಹೇಳ್ಬಿಟ್ರಿ.
ಒಮ್ಮೆ ಹೋಗಿ ಬರೋಣ್ರಿ ಪ್ರಶಾಂತ್ ನಾಯ್ಕರ ಕಡೆ.
ಏ ಹೋಗಿ ಬರೋಣಲ್ರಿ.
ಒಮ್ಮೆ ಯಾವಾಗಾರ ನಿಮ್ಗೆ ಟೈಮ್ ಸಿಕ್ಕಾಗ, ನೀವು ಫ್ರೀ ಇದ್ದಾಗ ನನಗೆ ಇದನ್ನ ಮಾಡಿ, ನಾನು ನಿಮ್ಮ ಜೋಡಿ ಬರ್ತೇನೆ, ಹೋಗಿ ಬರೋಣ್ರಿ.
ಹಾ, ಹೋಗೋಣಲ್ರಿ, ಹೋಗೋಣ ಹೋಗೋಣ ಹೋಗೋಣ.
ಹ್ಞೂ
ಆ, ಇಲ್ಲೇ ಈಗ ಹಾರ್ಟಿಕಲ್ಚರ್ ಇದನ್ನೆಲ್ಲ ಮಾಡ್ಯಾನ್ರಿ.
ಹ್ಞೂ ರೀ.
ಆ, ಎಲ್ಲ ಗಂಧ ಶ್ರೀಗಂಧ.
ಅಲ್ಲಿ ಬರ್ಗಿ ಒಳಗೆ ಇನ್ನೊಬ್ರು ಯಾರು ಇದನ್ನ ಮಾಡ್ಯಾರತ್ತಿದ್ರು, ಕೋಲೂರು ಯಾರು, ಅದು ಅಣಬಿದ
ಆ ಬರಿಗಾವ ಅಲ್ರಿ ಅವ. ಆ, ಆಮೆ ಬೆಳೆ ಇದ ಆ- ಅಣಬೆ ಅಣಬೆ ಬೆಳೆ ಹೋಗಿ ಬಂದನ್ರಿ ಹುಡುಗದಾನ.
ಅಣಬಿದ್ ಅಣಬಿದ್ ಅಣಬಿದ್. ಹ್ಞೂ ರೀ ಹ್ಞೂ ರೀ. ಹಾಂ, ಅವರು ಕತ್ಯಾರ ಸೂಪರ್ ಮಾರ್ಕೆಟ್ ಮುಂದೆ ಒಮ್ಮೆ ಏನೋ ಇಟ್ಟಿದ್ರು ಅವನ್ನ, ನಾ ತೊಗೊಂಡು ಹೋದ್ನೆ ಮನೆಗೆ ಅದನ್ನ.
ಹಾ ಅಲ್ರಿ, ಹಾ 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 ಹಾ
ನಾ ಬಳಸಿನ ಚಲೋ ಬಂತದ. ಹ್ಞೂ ರೀ, ಬಂತದ. ನಮ್ಮಲ್ಲಿ ತಾಲೂಕು ಪ್ರಯೋಗ ಮಾಡ್ತಾರೆ ಎಷ್ಟೋ ಜನ ಹೊಸ ಹೊಸ ಕೃಷಿ ಒಳಗೆ ಇದನ್ನ ಮಾಡಿ ಪ್ರಯೋಗ ಮಾಡತ್ತಾರಲ್ಲ ಭಾಳ.
ಮಾಡಾಕತ್ತೇನ್ರಿ. ಅವ ಡಿಗ್ರಿ ಮಾಡ್ಕೊಂಡನ್ರಿ ಹುಡುಗ, ಬಿಕಾಮ್ ಏನೋ ಮಾಡ್ಕೊಂಡಾನು.
ಹೌದು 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 ಹೌದು
ಮಾಡ್ಕೊಂಡ ಎರಡ್ ಎಕರೆದಾಗ ನಾ ಹೇಳಿನ ಹೋಗಿನ್ ನಾನು, ಎರಡ್ ಎಕರೆದಾಗ ಸೀಮಿತ ಅದನ್ರಿ, ಪೂರ್ತಿ ಏನು ಹೋಗಿಲ್ಲ.
ಹೌದು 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 ಹ್ಞೂ ರೀ ಹ್ಞೂ ರೀ.
ಇಲ್ಲಿ ಟ್ರೈನಿಂಗ್ ಕ್ಲಾಸ್
ಅಲ್ಲ, ಅಷ್ಟಷ್ಟ ಮಾಡಿ ಅದನ್ನ ಪರ್ಫೆಕ್ಟಾಗಿ ಮಾಡಿ ಎಷ್ಟೋ ಮಾಡಿ
ಅಣಬೆ ಬೆಳೆದು ಮಾವ ಮಾವಿನ ಹಣ್ಣು ತರಕ.
ಮತ್ತು ಅದನ್ನ ಕರ್ಚರ್ಡ್ ಅದ್ರ ಇದನ್ನ ಮಾಡಿ ಕನ್ವರ್ಟ್ ಮಾಡಿ ಆ ಪೌಡರ್ ಮಾಡಿ ಪ್ಯಾಕಿಂಗ್ ಮಾಡಿ ಅದನ್ನ ವ್ಯವಸ್ಥಿತ ಮಾಡತ್ತಾರಲ್ಲ, ಅದು ಜನರಿಗೆ ಮುಟ್ತೈತಿ.
ಹೌದು
ಅದನ್ನ ಮತ್ತು ನಾವು ಹಂಗೆ ಬೆಳೆದ ಕೇಸಿಂದ ಅದು ಉಪಯೋಗ ಇಲ್ಲಾರ್ದ ಅಲ್ಲಿ ಏನೋ ಜನರಿಗೆ ಮುಟ್ಸೋದಕ್ಕೂ ಪ್ರಯತ್ನ ಮಾಡ್ತಾರೋ.
ಏ ಏನು ಆಗುದಿಲ್ಲ.
ಸ್ವಲ್ಪ ನನಗೇನು ಅನಿಸುತ್ತೆ, ಅವ್ರದ್ದು ಅವ್ರಿಗೆ ಪ್ರೊಡಕ್ಷನ್ ಕಾಸ್ಟ್ ಅಷ್ಟು ಬರ್ಬೋದು. ಆದ್ರೆ ನನಗೆ ಈ ನಮ್ಮ ಭಾಗದಾಗ ಇಷ್ಟು ತುಟ್ಟಿದ್ರು ತಗೊಳಕ್ ಜನರಿಗೆ ತೊಂದರೆ ಆಕತೇನೋ ಅಂತೇಳಿ ಅವ್ರು ಸಿಗ್ಲಿಲ್ಲ ನನಗೆ.
ಇಲ್ಲ.
ಮತ್ತೊಬ್ರು ಹುಡುಗ ಸಿಕ್ಕಿದ್ರು, ಅವ್ರ ಮಾರಾಕ್ ಬಂದವ.
ಹಾ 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 ಕರೆಕ್ಟ್.
ಅವ ಹೇಳಿದ್ದೆ ನಾನು, ಅವನ ಕಡೆನೂ ಹೋಗಿ ಬರ್ಬೇಕಾಯ್ತು ಕೋಲೂರ ಕಡೆ.
ಅಲ್ಲೇ ರೀ, ಹಿಂಗ್ ಬರ್ಗಿಗೆ ಪ್ರಶಾಂತ್ ನಾಯ್ಕಿಗೆ ಹೋದ್ರ ಅಲ್ಲೇ ಒಂದ್ ಸ್ವಲ್ಪ ಮುಂದೆ ಹೋದ್ರ ಅಲ್ಲೇ ಐತಿ.
ಹಾಂ ಹಾಂ ರೀ. ನಾವು ನಾವು ನೀವು ಕೂಡ ಅದ ಹೋಗುದು.
ಹಾ, ಮಾವಿನ ಹಣ್ಣು ತರಾಕ್ ಹೋಗಿನ್ರಿ ನಾ.
ಹ್ಞೂ ಹ್ಞೂ
ಹೋಗಿ ಒಂದ್ ಎರಡ್ ತಾಸು ಕೂತು ಮಾತಾಡ್ಬೇನಿ. ನಾ ಸಣ್ಣ ಹುಡುಗದಾನ, ಏನೇನೋ ಗುರಿ ಇಟ್ಕೊಂಡಾನ್ರಿ.
ಹೌದು ಹೌದು.
ಆಯ್ತಪ್ಪ, ಸಕ್ಸಸ್ ಆಗು, ಭಾಳ ಚಲೋ ಆತು.
ಇಲ್ಲ, ನಿಮ್ಮ ಆಶೀರ್ವಾದ ಹಾರೈಕೆನೂ ಬೇಕು ಈ ಕ್ಷೇತ್ರದ ಮು- ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡುವಾಗ.
<laughs>
ಏನ್ ಹೇಳಕ್ ಬಯಸ್ತೀರಿ ಯುವಕರಿಗೆ ಅಥವಾ ಕೃಷಿಕರಿಗೆ?
ನಾವು ಯುವಕರಿಗೆ ಮೊದಲನೇದ ನಮ್ಮದ ಸಲಹೆ ಅಂದ್ರೆ, ಯಾವ ಕಾರಣಕ್ಕೂ ಭೂಮಿ ತಾಯಿಗೆ ವಿಷ ಹಾಕೋದ್ ಬೇಡ.
ಹೌದು
ಇನ್ನೊಬ್ಬರ ನಮ್ಮ ಗ್ರಾಹಕರ ಊಟದ ತಾಟ್ನ್ಯಾಗ ವಿಷ ಹೋಗೋದ್ ಬೇಡ.
ಹೌದು
ನಾ ಅದು ಎಷ್ಟ ಕೆಟ್ಟದ್ದಂದ್ರಿ, ನಮ್ಮ ಕೈಯಾರೆ ಅವ್ರಿಗೆ ವಿಷ ಅವ್ರ ತಾಟ್ನ್ಯಾಗ ನೀಡೋದಂದ್ರ ಅದೊಂದು ಕೊಲೆ ಮಾಡಿದ ಸ್ಲೋ ಆಗಿದೆ.
ಹೌದು. ಅದೊಂದು ಕೊಲೆ ಮಾಡಿದಂಗ ಅದು. ಸ್ಲೋ ಪಾಯ್ಸನ್ ಅದು. ಸ್ಲೋ ಪಾಯ್ಸನ್, ಕೊಲೆ ಮಾಡಿದಂಗ.
ಹಾ, ಆ ಆ ಇದಕ್ಕ
ನಾನು ನನ್ ನಾ ಇಂಡೈರೆಕ್ಟ್ ಆಗಿ ನಮ್ಮ ನಮ್ಮ ಸಹೋದರರು ಎಷ್ಟೋ ಮಂದಿ ರೈತ ನನ್ನ ಗೆಳೆಯರು ಅಥವಾ ನಮ್ಮ ಅಣ್ಣ ರೈತಕ್ಕೆ ಮಾಡ್ತಾರಲ್ಲ, ಅವ್ರು ಎಣ್ಣೆ ಹೊಡಿದ್ರು ನೋಡಿ ನನಗೆ ಅವ್ರಿಗೆ ಏನಾರು ಭಾಳ ಇದ್ರಲ್ಲಿ ಹೇಳಕ್ ಹೋದ್ರೆ ಅವ್ರಿಗೆ ಬೇರೆ ತಿಳ್ಕೊತಾರೆ. ಅದಕ್ಕೆ ನಾನು ಸೂಕ್ಷ್ಮವಾಗಿ ಅಟ್ಟ ಸೂಕ್ಷ್ಮವಾಗಿ ಹೇಳ್ತೀನಿ. ಇದು ಒಂಥರ ಒಂದು ಪಾಪಪ್ಪ, ನಮ್ಮ ಹಿಂದಿನ ಹಿರಿಯರು ಹೇಳ್ತಿದ್ರು, ಪುಣ್ಯ ಕಟ್ಕೋಬೇಕು.
<laughs>
ಯಾಕಂದ್ರೆ ನಮ್ದೊಂದು ನಾನು ಮೊದಲಿಂದಲೂ ಈ ಭಜನಾ ಈ ಪರಿಕರ ಇದ್ರಾಗ ಪರಿಸರದ ಬಂದ್ರಿಂದ ನಮ್ಮ ನಿಜಗುಣ ಶಿವಗಳು ಒಂದೊಂದು ಪದ್ಯ ಹಾಡ್ತಾರೆ ನಮ್ಮವ್ರು, ನಮ್ಮ ಭಜನಾದವ್ರು.
ಬಂದವರು. ಹಾ ಹಾ ಭಜನಾದವ್ರು ದೇಶ
ಆ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿ ದಾಗಲ ಊದು ಮುಕ್ಕುತಿ ಅಂತೇಳಿ ಹನುಮಂತ ಗೌಡ್ರದ್ದು ಹಾಡ್ತಾರಲ್ಲ ಅವ್ರ.
ಹಾಡ್ತಾರ.
ಅದ್ರೊಳಗೆ ಮೊದಲನೇದೊಂದು ನುಡಿ ಬರ್ತೈತಿ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು, ಹರನಡಿ ವಿಡಿ ಶಾಂತರೊಡನಾಡು. ಆ, ಹಿಂಗೊಂದು ಬರ್ತದೆ.
ಹಾ,
ಅಂದ್ರೆ ಆ, ಏನು ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು ಅಂದ್ರೆ ಕೆಟ್ಟ ಕೆಲಸ ಮಾಡಬೇಡ, ಪುಣ್ಯನ ಮಾಡು ಅನ್ನುವಂಥದ್ದು. ಅದು ನಾವು ಈ ಭೂಮಿಗೆ ಯೂಸ್ ಆಗೋದ್ರಿಂದ ಅಥವಾ ಬೆಳಿಗ್ಗೆ ಏನಾದರೂ ಬಿಡಿಯೋದ್ರಿಂದ ಅದು ನಾವು ದುರಿತ ಕರ್ಮನ ಅದು. ಅದು ಸ್ವಲ್ಪ ಮಾ ಮನಸ್ಸಿಗೂ ನಮ್ಮ ರೈತರು ಆ, ನಮ್ಮ ಹಿಂದೆ ಹಿರಿಯರು ಏನು ಮಾಡ್ತಿದ್ರಲ್ಲ, ಅವರ ಉದ್ದೇಶ, ಅವರ ರೀತಿ ನೀತಿ, ಆ ಧರ್ಮ, ಕೃಷಿ ಧರ್ಮನ ಪಾಲಿಸಿದ್ರೆ ಎಷ್ಟೋ ಬೇಕಷ್ಟು ಮನ ಪರಿವರ್ತನೆ ಆಗಿ ಒಳ್ಳೆಯ ಆಹಾರ, ಒಳ್ಳೆಯ ವಿಹಾರ, ಆ, ಒಳ್ಳೆಯ ಸ- ಅವು ಆಹಾರ ಧಾನ್ಯಗಳನ್ನ ಅಥವಾ ಆಹಾರ ವಸ್ತುಗಳನ್ನ ಕೊಡುವಂತ ಮಾಡಕ್ಕೆ ಈ ನಿಮ್ಮಂಥವ್ರ ಜೋಡಿ ಕೈ ಜೋಡಿಸಿದ್ರ ಅಥವಾ ಅವರು ಒಂದೊಂದು ಸಣ್ಣ ಸಣ್ಣ ಘಟಕ ಮಾಡ್ಕೊಂಡು ಸಂಸ್ಕರಣೆ ಮಾಡಿದ್ರ ಒಳ್ಳೇದಾಕೈತಿ.
ಒಳ್ಳೆ ಎಲ್ಲನೂ ಒಳ್ಳೆಯದ್ರಿ. ಹಾ ಹಾ, ಮಾಡ್ಯಾರ ಮಾಡ್ಯಾರ ಮಾಡ್ಯಾರ. ಅವು ಭಾಳ ಒಳ್ಳೇದು.
ಆಶಾಭಾವನೆ ಐತಿ, ಹಿಂದಿನ ಸುಧಾರಣೆ ಆಗ್ಬೋದು ಅನ್ನೋ ಆಶಾ.
ಹಾ, ಆಗ್ಲೇಬೇಕ್ರಿ, ಆದ್ರನ ಉಳಿತೈತಿ.
ಹೌದು ಹೌದು ಹೌದು.
ಮುಂದೆ ಈ ರೈತಗ, ವಿಷಮುಕ್ತ ಆಹಾರ ಬೆಳೆಯುವಂತ ರೈತಗ ಬಹಳ ಡಿಮಾಂಡ್ ಬರ್ತೈತಿ.
ಯಾರು ನಮಗೆ ಕೆಮಿಕಲ್ನ ಪರಿಚಯ ಮಾಡಿದ್ರು ಬೇರೆ ದೇಶದವ್ರು, ಪಾಶ್ಚಿಮಾತ್ಯರು, ನಮ್ಗೆ ರಾಸಾಯನಿಕ ಗೊಬ್ಬರ ಆಗಿಲ್ರಿ, ರಾಸಾಯನಿಕ ಸಿಂಪ, ಅವರೆಲ್ಲ ಅವ್ರು ಸಾವಯವಕ್ಕೆ ಹೊಂಟಾರ ಹೊಂಟಾರ.
ಹಾ, ಹೊಂಟ.
ಅವರು ವಿಷಮುಕ್ತ ಆಹಾರ, ವಿಷಮುಕ್ತ ಇದಕ್ಕೆ ಪರಿಸರ ಅವ್ರು ಅವ್ರು ಬಯಸಾಕತ್ತಾರ. ಈಗ ಈಗ ಇವ್ ನೋಡ್ಬೋದು ನಾವು, ಈ ನೋಣಿ ಗಿಣಿ ತರ್ತೀವಲ್ಲ, ಇವ್ ನಾವು ನೋಣಿ ಅದು ಬೆಳೆಯುವ ಪರಿಸರ ಅವರೆಲ್ಲ ಪೂರ್ತಿ ಸಾವಯವ ಸಿಸ್ಟಮ್ದಾಗ ಬೆಳಿತಾರ ಬೆಳಿತಾರ.
ಹಾ, ಬೆಳಿತಾರೆ. ಹಾ, ಲೋಣಿ ಏನ್ರಿ ಸ್ಪೆಷಲ್?
ಅಲ್ಲಿ ನೋನಿ ಮುಂದೆ ಅಲ್ಲಿ ಅವರು ಅವ್ರೊಂದು ಕೇಳಿ ನಾವು ನಾನು ನಡ್ಬಾರ್ಕ ಒಂದು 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 ನೋನಿ ಪ್ರಾಡಕ್ಟ್ ನಾನು ಒಂದಿಷ್ಟು ನಮ್ಮ ಗೆಳೆಯರ ಗುಲ್ಬರ್ಗದಿಂದ ಒಬ್ರು ಇದು ಮಾಡಿದ್ದೆ, ಒಂದು ಏಳೆಂಟು ವರ್ಷದಿಂದ ಸಪ್ಲೈ ಮಾಡ್ತಿದ್ದೆ ನಾನು.
ಹಾಂ ಹಾಂ ಹಾಂ
ಅವ್ರು ಹಂಗೆ ಹೇಳೋದನ್ನ ಹೇಳ್ತಿದ್ರು, ಅವ್ರು ಥೈಲ್ಯಾಂಡ್ದಾಗ ಏನೋ ಬೆಳಿತಿದ್ರಂತ. ಅಲ್ಲಿ ಆ ನೂರಾರು ಎಕರೆದೊಳಗೂ ಒಂದು ಸೈಕಲ್ ಮೋಟ್ರೂ ಅಡ್ಡ ಆಗಂಗಿಲ್ಲತ್ರ ಅವ್ರು. ಅಂದ್ರೆ ಈ ಕಾರ್ಬನ್ ಡೈಆಕ್ಸೈಡ್ನು ಬಡಿಬಾರ್ದು ಅನ್ನುವಂಥದ್ದು ಹಂಗೆ ಹಾಗೆಲ್ಲ ಬೆಳೆಸ್ತಾರತ್ತ ಅವ್ರು.
ಬಡಿಬಾರ್ದು.
ಬೇರೆ ದೇಶದವ್ರಿಗೆ ನಮಗೇನು ಕೆಮಿಕಲ್ ಪರಿಚಯ ಮಾಡಿದ್ರು, ಅವರೆಲ್ಲ ಭಾಳ ಮುಂದೆ ಅವ್ರದ್ದು ಆಹಾರ ಆಹಾರ ಶುದ್ಧೀಕರಣದ ಬಗ್ಗೆ, ವಿಷಮುಕ್ತ ಆಹಾರದ ಬಗ್ಗೆ ಹ್ಮ್ ಅವ್ರು ಹ್ಮ್ <laughs> ನಾವು ಇನ್ನು ಈಗ ನಾವು ಲಾಭಕ್ಕೆ ಕಂಡು ಬೀಳಕತ್ತೀವಿ.
ಏನು ಮಾಡ್ತೀರಿ ಏನು ಮಾಡ್ತೀರಿ ಅದ್ರ ಬದಲ್ ಅರ್ಧ ಅವರು ತಾವು ಶುದ್ಧೀಕರಣ ಆದರು ಈ ಕಡೆ ಅವ್ರನ್ನ
ಹಿಂಗಾಗಿ ಧರ್ಮ ಹೇಳಿದ್ದು ಜಗತ್ತಿಗೆನ, ಆ ಮನುಷ್ಯತ್ವ ಹೇಳಿದ್ದು, ಪಾಪ ಪುಣ್ಯದ ಪರಿಕಲ್ಪನೆ ಕೊಟ್ಟದ್ದು ನಮ್ಮ ದೇಶ, ನಮ್ಮ ಧರ್ಮ.
ಅಲ್ರಿ ಪಂಜಾಬ್ <laughs> ಆ ಇದಕ್ಕ ಬ ಇಳಿದ್ ಬಿಟ್ಟಿವಿ.
ಆದ್ರೆ ನಾವ್ ಇವತ್ತು ಅದಕ್ಕೆ ಎಲ್ಲ ರೈತ ಯುವ ಮುಖಂಡರಿಗೂ ಕೂಡ ನಾವು ನೀವು ಕೂಡ ಕೈ ಮುಗಿದ ಮುಂದಿನ ದಿನಮಾನದೊಳಗೆ ಒಳ್ಳೆ ಹಾ ನಾವು ಆಸೆ ಇಡ್ತೀವಿ.
<laughs> ಸುಧಾರಣೆ ಆಗಲಿ ಅಂತ ಆಸೆ ಇಟ್ಟು ನಮ್ಮ ಶಕ್ತಿ ಆದಷ್ಟು ಅದನ್ನ ಪ್ರಯತ್ನ ಮಾಡೋದು.
ನಮಸ್ಕಾರ. ಹ್ಮ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಈ ಎಣ್ಣೆ ಗುಣಧರ್ಮ ಏನಂದ್ರಿ, ನಾವು ಗುರುತಿಸೋದಂದ್ರ ನಾವು ಮಾಡಿ ನಾವು ಉಪಯೋಗ ಮಾಡುವಂಥ ಎಣ್ಣೆ ಒಲಿ ಮೇಲ್ಗಡೆ ಇಟ್ಟು ಬೇಕಾದಷ್ಟು ಕಾಸಿದ್ರು ಅದ್ರೊಳಗಡೆ ಹೊಗೆ ಬರಬಾರ್ದು ಮತ್ತು ಬುರುಗ್ ಬರಬಾರ್ದು. ಅಂದ್ರನ ಅದು ಪ್ಯೂರ್ ಒರಿಜಿನಲ್ ಎಣ್ಣೆ, ಸಾವಯವ ಎಣ್ಣೆ.
ಅಂದ್ರೆ ಅದು ಶುದ್ಧ, ಅದ್ರೊಳಗೆ ಯಾವುದೇ ರಾಸಾಯನಿಕ ಸೇರಿಲ್ಲ.
ಯಾವುದೇ ಸೇರಿರಂಗಿಲ್ಲ.
ಹಾಂ
ಇಂಥದನ್ನ ತಿಂದ್ರೆ ನಮ್ಮ ಆರೋಗ್ಯ ಚೇತನ ಚೇತರಣೆ ಕಾಣ್ತತಿ, ಆರೋಗ್ಯಕ್ಕೆ ಸರಿಯಾದ ವಿಟಮಿನ್ ಆಹಾರ ಸಿಕ್ಕಂಗತ್ತೆ.
ಹಾಂ ಹಾಂ
ನಾವು ಮಾರ್ಕೆಟದಲ್ಲಿ ಸಿಗುವಂಥದ್ದನ್ನ ಹಿಂಗೆ ಉರಿ ಹೆಚ್ಚಿದ ತಕ್ಷಣ ಹೊಗೆ ಹೇಳ್ತೈತಿ.
ಹೌದು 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 ಹೌದು
ಆ ಎಣ್ಣೆ ಒಳಗೆ ಪೆಟ್ರೋಲಿಯಂ ವೇಸ್ಟ್ ಪ್ಯಾರಾಪಿನ್ ಕೂಡಿಸಿ ತಯಾರು ಮಾಡಿದಂಥ ಎಣ್ಣೆ ವಿಷ ನೇರವಾಗಿ ನೋಡ್ರಿ, ನಾವು ಎದ್ದ ತಕ್ಷಣ ಮೊದಲನೇ ವಿಷ ಚಾ, ಎರಡನೇ ವಿಷ ಒಗ್ಗರಣಿನ ಪ್ರಾರಂಭ.
ಹೌದು. ಹಾಂ ಹೌದೌದು
ಎದ್ದ ತಕ್ಷಣನ ಇಷ್ಟು ವಿಷ ತಿನ್ನೋದ್ರಿಂತ ನಾವು ಮತ್ತೆ ಅನಿವಾರ್ಯ ಆಸ್ಪತ್ರೆ ಮತ್ತು ಗುಳಿಗೆ ಇರ್ಲಾರ್ದ ಬದುಕನ ಇಲ್ಲ ಅನ್ನೋ ಸ್ಥಿತಿಗೆ ಮುಟ್ಬಿಟ್ಟಿವಿ. ಇಂಥ ಒಳ್ಳೆಯ ಆಹಾರ ಆಯ್ಕೆ ಮಾಡಿಬಿಟ್ರೆ ಇವು ಯಾವುದೂ ಅಗತ್ಯ ಇಲ್ಲ, ಯಾವುದೂ ಅಗತ್ಯ ಇಲ್ಲ.
ಹೌದು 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 ಹೌದು
ಹಾಂ, ಈಗ ಉಪ್ಪು ಉಪ್ಪು ರೀ, ಉಪ್ಪು ನ್ಯಾಚುರಲ್ ಉಪ್ಪು ರೀ.
ಹೌದು ಒಂದೊಂದು ಕೊಡ್ರಿ.
ಅಕ್ಕಿ ನಾನು ಸಾವಯವ ತರಿಸ್ತೇನೆ, ವಿದೌಟ್ ಪಾಲಿಸ್ ಅಕ್ಕಿ ತೊಗೊಂಬತ್ತನ ಒಂದು ಬಟ್ಟಲ್ದಾಗ ಹಾಕೊಂಡು.
ಹೌದು. ಹಾಂ
ಈ ಬೆಲ್ಲದ ಕ್ವಾಲಿಟಿನೂ ಹಂಗೆ ರೀ.
ಹ್ಞೂ ರೀ.
ಇದನ್ನು ಯಾವುದೇ ಕಾರಣಕ್ಕೂ ಚಹಾ ಹೊಡಿಬಾರ್ದು
ಹಾಂ
ಅಂದರೆ ಸಾವಯವ.
ಹೌದು ಹೌದು.
ಹಾಂ, ಈಗ ನಾ
ಈಗ ನಾನು ನಮ್ಮ ಮನ್ಯಾಗ ಒಮ್ಮೆ ಸಾವಯವ ಬೆಲ್ಲ ಅಂತೇಳಿ ಒಂದು ತಂದಿದ್ನಿ.
ಹಾಂ
ನನ್ನ ಮಗಳು ಮಾಡೋ ಹೊತ್ನ್ಯಾಗ ಅದು ಇಲ್ಲಪ್ಪ ಅದು ಹಾಲು ಹಾಕಂದ್ಲೆ ಒಡಿತೈತಿ ಅಂತಂದ್ರೆ ಅದು ಅದು ನನಗೆ ಈಗ ಗೊತ್ತಾತು ಅದ್ರದ್ದು ಅದು.
ಹಾಂ ಹಾಂ ಚಹಾ ಯಾವತ್ತೂ ಒಡಿಬಾರ್ದು, ಚಹಾ ಹೊಡಿಬಾರ್ದು.
ಹೌದು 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 ಹೌದು
ಈಗ ಅನಿವಾರ್ಯ ಈಗ ಏನು ನಮ್ಮ ರೈತರಲ್ರಿ ಅಷ್ಟು ಪ್ಯೂವರ್ ಮಾಡ್ಲಾರಕ್ಕಾಗಿ ಏನಾಕೈತಂದ್ರಿ, ಅವರು ಹೆಚ್ಚು ಬೆಳು ಹುಚ್ಚಿನ ಹವ್ಯಾಸಕ್ಕಾಗಿ ಏನೇನೋ ಹಾಕ್ತಾರೆ.
ಹೌದು ಹೌದು
ಅದು ನಮ್ಮ ಆಹಾರ ಕೆಡುವುದು ಅಲ್ಲೇ. ಈ ಫ್ಯಾಕ್ಟ್ರಿ ಮಳ್ಳಿ ಮತ್ತು ಈ ಡಾಕ್ಟರ್ ಸಾಯಿಲ ಆ ಸಾಯಿಲ ಇವೇನೆಲ್ಲ ಬಂದಾವಲ್ರಿ, ಅದ್ರೊಳಗೆ ರಾಸಾಯನ ಸೇರಿಸಿ ಅವು ಇವು ಏನ್ರಿ ಗ್ರೋತ್ ಪ್ರಮೋಟ್ರ್ ಇವು ಇವನ್ನ ಕೂಡ್ಸಿರ್ತಾರೆ.
ಹೌದು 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 ಹಾಂ.
ರಾಸಾಯನಿಕ ಕುಡಿಸಿರ್ತಾನೆ.
ಹೌದೌದು.
ಆ ರೈತಗ ಬದಲಾವಣೆ ಕಂಡು ಏ ಭಾಳ ಚಲೋ ಐತಿ ಭಾಳ ಚಲೋ ಐತಿ ಅಂತ ರೈತನ ಮೋಸ ಮಾಡಿ ದುಡ್ಡು ಮಾಡ್ತಾರೆ.
ಹೌದೌದು.
ಇದನ್ನ ಬಿಟ್ಟರೆ ಏನೂ ಇಲ್ಲ. ನಮ್ಮ ರೈತರ ಹತ್ತಿಕ ಅದನ್ನ ಏನೆಲ್ಲ ಮಾಡ್ಕೊಳ್ಳುವಂಥ ವಿಧಾನದಾವು, ಪರಿಕರ ನಮ್ಮ ಹತ್ತಿಕ ಅದಾವು.
ಹಾಂ.
ಅದನ್ನ ಬಿಟ್ಟು ನಾವು ಆ ಮಾರ್ಕೆಟಿಗೆ ಬೆನ್ನ ಹತ್ಬಿಟ್ಟಿವಿ.
ಹೌದೌದು.
ತೊಗೊಂಡು ಬರೋದು ಈಸಿ, ಕೊಟ್ಟು ಬರೋದು.
ಹೌದು, ಹೌದು. ಹೌದೌದು.
ಈ ಥರದ್ದಾಗಿ ನಮ್ಮ
ಅದ್ರಾಗ ನಮ್ಮ ಈ ಸೂಪರ್ ಮಾರ್ಕೆಟ್ ಸಿಸ್ಟಮ್ ಬರಂತಲೇ.
ಈ ಎಲ್ಲನೂ ಆ ಇದಕ್ಕೆ ಹೋಗ್ಬಿಟ್ಟಿವಿ.
ಹೌದೌದು. ಹ್ಞೂ.
ಹಾಂ, ಈಗ ನಾವು
ಅದು ಪರಿಶೀಲನೆ ಮಾಡುವಂಥದ್ದು, ಕೇಳುವಂಥದ್ದು.
ಇಲ್ಲ ಇಲ್ಲ, ಆ ಪದಾರ್ಥದ ಗುಣಮಟ್ಟನ ನಮಗೆ ಗುರ್ತಿಲ್ಲ.
ಹೌದು. ಹೌದೌದು.
ಆ ಪದಾರ್ಥದ ಗುಣಮಟ್ಟ ನಾವು ತಿಳ್ಕೊಂಡಾಗ ಹೌದಪ್ಪ ಇದು ನಮ್ಮ ಒಳ್ಳೆಯ ಆಹಾರ ಅನ್ನೋದು ಗೊತ್ತಾಗತ್ತೆ.
ಹೌದು. ಹೌದು.
ಈಗ ನಾವು ಒಂದು ಸಲ ಬೆಂಗಳೂರಾಗ ರೀ ಮಾರ್ಕೆಟಿಂಗ್ ಬಂದಾಗ ಒಬ್ಬರು ಭಾಳ ಸುಪೀರಿಯರ್ ಹೈ ಅಧಿಕಾರಿಗಳು, ಇಲ್ಲ ನಿಮ್ಮ ಇದಕ್ಕೆ ಲೇಬಲ್ಲ ಇಲ್ಲ, ನಾವು ಹೆಂಗೆ ನಂಬಬೇಕು ಇದನ್ನತ್ತ ಒಂದು ಪ್ರಶ್ನೆ ಬರುತ್ತೆ.
ಹ್ಞೂ ರೀ. ಹ್ಞೂ ರೀ. ಹಾಂ, ಅಂದ್ರೆ I S I ಮಾರ್ಕ್ ಇಲ್ಲ ನಿಮ್ಗೆ.
ಹಾಂ, ಏನಿಲ್ಲ.
ಹಾಂ.
ಹಾಂ, ಇಲ್ಲಿ ಇದನ್ನ
ಈ ಅಲ್ಲೇ ನಿಮ್ಮ ಕೈಯಾಗ ಇಟ್ಕೊರಿ, ಅದನ್ನ ಇಟ್ಬಿಟ್ರಿ ಕಾಣ್ತೀನಿ.
ಹಾಂ, ಇದೇನತ್ರಿ ನ್ಯಾಚುರಲ್ ಕೆಮಿಕಲ್ ಇರಲಾರ್ದು ಉಪ್ಪ.
ಹ್ಞೂ ರೀ.
ಬಿಳಿ ಉಪ್ಪು ಯಾವತ್ತೂ ತಿನ್ನಬಾರ್ದು,
ಅಂದ್ರೆ ಹರಳೆಣ್ಣೆ, ಈ ಹರಳುಪ್ಪು.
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 ಇದನ್ನ ನೀವು ಬಾಯಾಗ ಹಾಕೊಂಡು ನೋಡ್ರಿ, ತಿನ್ನುವಂಗ ಅನಸ್ತದೆ.
ಹ್ಞೂ ರೀ. ಇಲ್ಲ, ನಾವು ಮೊದಲು ಅದನ್ನೇ ತಿಂತಿದ್ವಿ ಅಂಗಡ್ಯಾಗ. ಆ ಚೀಲ ತಂದು ಹೊರಗೆ ಇಡ್ತಿದ್ರಿ ಇದನ್ನು.
ಹಾ, ಒಂದ್ ಈಟ ಆ ಬಾಯಾಗ ಹಾಕೋರಿ ಅದನ್ನ.
ಅದನ್ನು ಯಾರೂ ಹೋಗ್ತಿದ್ದಿಲ್ಲ. ಹ್ಞೂ. ಹೌದು ರೀ.
ಹಾ, ಬಗ್ಗನಂಗೆ ಇಲ್ಲ ಅದ.
ಹೌದು.
ಇದ್ರದ್ದು ಅಂಬ್ಲಿ, ಇದ್ರದ್ದು ಇದನ್ನ ಇದನ್ನ ತಿನ್ಬೇಕ್ರಿ.
ಹ್ಞೂ.
ಬಿಳಿ ಪದಾರ್ಥ ಅನ್ನೋದು ಒಂದು ಮೈದಾ ಹಿಟ್ಟು, ಬಿಳಿ ಅಕ್ಕಿ, ಬಿಳಿ ಸಕ್ಕರೆ,
ಹೌದು. ಹೌದು.
ಇವನ್ನಂತೂ ಮೊದಲು ಬಿಡ್ಬೇಕು.
ಹ್ಞೂ.
ಬಿಳಿ ಅನ್ನೋದು ಸಕ್ಕರೆ, ಉಪ್ಪು, ಮೈದಾ ಹಿಟ್ಟು, ಪಾಲಿಶ್ಡ್ ಪಾಲಿಶ್ಡ್ ಅಕ್ಕಿ.
ಇವೆಲ್ಲ ವೈಟ್ ಪಾಯ್ಸನ್ಸ್. ವೈಟ್ ಪಾಯ್ಸನ್ಸ್ ಅಂತಾರೆ ಅವಕ್ಕೆ.
ಹಾ, ಈಗ ಇದು ವಿದೌಟ್ ಪಾಲಿಶ್ ಅಕ್ಕಿ ನೋಡ್ರಿ, ಈಗ ಖಾನಾಪುರದಿಂದ ನೇರ ಇದ್ರ ತರಿಸಿವಿ.
ಹ್ಞೂ. ಹೌದು.
ಇಂಥ ಆಹಾರನ ಆಯ್ಕೆ ಮಾಡಿ, ನೀರು ಆಹಾರ ನಾವು ಆಯ್ಕೆ ಮಾಡಿದ್ರೆ ನಾವು ಇನ್ನೂ
ಹೌದು. ನಾವು ಆಹಾರಕ್ಕನ ಶುದ್ಧ ಆಹಾರಕ್ಕೆ ಒಂದು ಸ್ವಲ್ಪ ಹೆಚ್ಚು ಶಾಣಿತನ ಮಾಡ್ಲಾರ್ದನ ರೇಟ್ ಹೆಚ್ಚು ಕೊಟ್ಟು ತೊಗೊಂಡು ತಿಂದದ್ದಾದ್ರೆ ಈ ದವಾಖಾನೆ ಖರ್ಚುಗಳು ನಿಯಂತ್ರಣ ಮಾಡ್ಬೋದು.
ಹಾ ಮಾಡ್ಬೋದು. ನಮ್ಮ ಹಿಂದಿನ ಹಿರಿಯರಿಂತ ಆಹಾರ ತಿಂದಿದ್ರ ನೂರು ವರ್ಷದವರೆಗೂ ಅವ್ರು ಉದ್ಯೋಗ ಮಾಡ್ತಿದ್ರು.
ಹೌದಲ್ಲ ರೀ? ಹೌದೌದು.
ನಮ್ಮ ಕಲ್ಪನೆನೂ ಅದ, ಒಳ್ಳೆ ಆಹಾರ ತಿಂದು ನೂರು ವರ್ಷದವರೆಗೂ ನಾವು ಕೃಷಿ ಒಳಗೆ ಕೆಲಸ ಮಾಡೋನು ಅಂದ್ ನಮಗೆ ಖುಷಿ ಇರ್ತದೆ.
ಹೌದೌದು.
ಹಾ, ಈ ಇದನ್ನ ಈ ಸ ಇದನ್ನ ಇಟ್ಕೊಂಡ ಸಂಕಲ್ಪ ಇಟ್ಕೊಂಡ ನಾವು ಬದುಕಿದ್ರ ಒಂದು ನಮ್ಮ ಬದುಕು ಸ್ವಾರ್ಥಕ ಆಕೈತಿ.
ಹೌದು. ಹೌದು.
ಇದು ನಾ ಮುಂದಿನ ಮುಂದಿನ ಜನ ಜನಾಂಗಕ್ಕೂ ಇದು ಅನುಕೂಲ ಆಕೈತಿ.
ನಮಸ್ಕಾರ.
ಇದು ಅವು ಗುರ್ತ ಇಲ್ರಿ ಮಕ್ಕಳಿಗೆ.
ಹೌದು.
ಎಲ್ಲಿಗೆ ಬಂದೈತೆ ಅಂದ್ರೆ ಈಗ ಹಾಲ ಎಲ್ಲಿ ಸಿಗ್ತೈತಿ ಅಂದ್ರೆ ಪೇಟೆನೋ ಪಾಕಿಟ್ ಹಾಲ ಡೇರಿದಾಗ ಸಿಗ್ತೈತೆ.
ಹೌದು. ಅದು ಆಕಳದ ಆಕಳ ಹಿಂಡ್ತಾವು, ಎಮ್ಮೆ ಹಿಂಡ್ತೈತಿ, ರೈತ ತಂದು ಹಾಕ್ತಾನ, ಅದೇನು ಗೊತ್ತಿಲ್ಲ, ಅವ್ರ ಪಾಕೆಟ್ನ್ಯಾಗ ಇರ್ತೈತಿ.
ಹಾ, ಹಿಂಡತೈತಿ, ಏನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಹೌದು.
ಮಲಿಯಿಂದ ಆಕಳ ಮಲಿಯಿಂದ ಹಾಲು ಬರ್ತೈತೆ ಅನ್ನೋದು ಗೊತ್ತಾಗಿಲ್ಲ.
ಅದಕ್ಕೆ ಒಬ್ರು ಏನೋ ಹಿಂಗೆ ನಾನು ನೋಡೋತ್ನ್ಯಾಗ ಸ್ವ ಸಾಮಾಜಿಕ ಜಾಲತಾಣದೊಳಗೆ ಒಬ್ಬಾಕಿ ಹಾಸ್ಯ ಸೊಸಿಗೆ ಕೇಳ್ತಿರ್ತಾ, ಅಡ್ಗೆ ಹೆಣ್ಣು ನೋಡಕ್ಕೆ ಹೋದಾಗ ಏನೋ ಅಡ್ಗೆ ಬರ್ತೈತೇನೋ ಅಂತ.
ಹಾ,
ಏ ಬರ್ತೈತೆ ರೀ ಅಂತ. ಹೆಂಗೆ ಅಂತಂದ್ರು, ಏ ಜೊಮ್ಯಾಟೋಕ್ಕೆ ಆರ್ಡರ್ ಮಾಡಿದ ಕೂಡಲೇ ಬಂದು ಬಿಡ್ತೈತೆ ರೀ. <laughs> ಅದಕ್ಕೆ ಹ್ಞೂ.
ಈ ಕಾಲ ಬಂದಾಗ ಎಲ್ಲ ನಮ್ಮ ಆಹಾರದ ಇದ್ರಿ, ನಮ್ಮ ಆರೋಗ್ಯ, ನಮ್ಮ ಇರೋ ಪದ್ಧತಿ, ನಮ್ಮ ಮಾನಸಿಕ ಸ್ಥಿತಿ ಎಲ್ಲ ಬದಲಾಗ್ಬಿಟ್ಟು ಬರೇ ಒಂಟಿತನ, ಈ ರೆಡಿಮೇಡ್ ಫುಡ್ಡ, ಮಕ್ಕಳಿಗೂ ಟಿಫಿನ್ ಬಾಕ್ಸ್ನ್ಯಾಗ ಅಂಗಡಿ ಒಳಗಿಂದ ಹಾಕಿ ಕಳಿಸುವಂಥ ಕಾಲ, ಹಳ್ಳಿ ಒಳಗೂ ರೊಟ್ಟಿ ಈಗ ರೆಡಿಮೇಡ್ ರೊಟ್ಟಿ ತಂದು ತಿನ್ನೋ ಕಾಲ.
ಹೌದು. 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 ಹೌದು.
ಆ, ಅಂದ್ರೆ ಶ್ರಮ ಅನ್ನೋದು ಬ್ಯಾಡ ಆಗ್ಬಿಟ್ಟತ್ತೆ ಎಲ್ಲರಿಗೂ. ಶ್ರಮ ಇಲ್ಲದ ಬದುಕುನಂದ್ರ ಅದು ಹೆಂಗೆ ಶಕ್ಯ? ಅದು ಕೃಷಿಕನಿಗೆ ಇದು ಸಾಧ್ಯನಾ? ದೊಡ್ಡ ಅವನ ಮುಂದೆ ದೊಡ್ಡ ಸವಾಲಿದೆ.
ಹೌದು.
ನಮ್ಮ ಕೃಷಿಕರು ಬೆಳೆದು ಬಂದಂತ ಪದ್ಧತಿ ನೋಡಿದ್ರ ಎಷ್ಟ್ರಿ ಇವಾಗ ಅವ್ರಿಗೆ ರೋಡ್ ಇರ್ಲಿಲ್ಲ, ಒಂದು ವೆಹಿಕಲ್ ಇಲ್ರಿ, ಮುದೋಳಕ್ ನಡ್ಕೊಂಡು ಹೋಗಿದ್ರ.
ಹಾಂ. ಹೌದು ರೀ. ನಾ ಸಣ್ಣವಿದ್ದಾಗ ನನಗೆ ಇಲ್ಲಿ ಸಂಪರ್ಕ ಭಾಳ ಅಲ್ಲ ಜಮ್ಗಿದು.
ಹಾ
ನಾನು ಇಲ್ಲಿ ನನ್ನ ಇವ್ರು ರಾಮಣ್ಣಗೌಡ್ರಿ, ಸಣ್ಣಗೌಡ್ರು, ನಮ್ಮ ಹನುಮಂತ ಹನುಮಂತ ಗೌಡ್ರ ಮಗ ರಾಮಣ್ಣಗೌಡ, ನಾನು ಆರಿಗೆ ನಾವು ನಕುಲ, ಈ ಭಾಳಷ್ಟು ಮಂದಿ ನಮ್ಮ ಈ ರಾಮಣ್ಣಗೌಡ ಮುಗ್ಧ ಭಾಳ ಇವ.
ರಾಮನಗೌಡ್ರಿ ರಾಮನಗೌಡ್ರ ಹಾ ಹಾ ಒಂದ್ ಸ್ವಲ್ಪ ತಲೆ ಇದಾತ್ರಿ ಅವಂದ.
ನಿಮ್ಮ ಹ್ಞೂ ರೀ, ತಲೆ ಇದು ಅವ ಮೊದಲು ಒಂದು ಸ್ವಲ್ಪ ಮುಗ್ಧ ಭಾಳ ರೀ, ಹೆದರಿಕೆ ಭಾಳ ಅವಂಗೆ.
ಹಾ ಹೌದು.
ಅವ ಏನಾರು ಆತಂದ್ರೆ ಅವ ಏನು ಮಾಡ್ತಿದ್ದ, ಮಳೆ ಗಿಳಿ ಬತ್ತು ರಾಡ್ ಇದುರಾಕಿತ್ತು, ತಳಗಿಂದ ಅಲ್ಲೇ ಬರ್ದಾಕಿತ್ತು. ಅವ ಅಂಜ್ಕೋತ ಕೂತ್ಬಿಡವ. ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗಿದ್ದು, ನಮ್ಮ ಮನ್ಯಾಗ ಇರ್ತಿದ್ವಿ ನಾವು. ಅವ ನಾನು ಒಮ್ಮೆ ನಾಲ್ಕು ನಾಲ್ಕು ದಿವ್ಸ ಗಂಟೆ ಇಲ್ಲಿ ಇರ್ತೀವಿ. ಭಾಗಮ್ಮ ಭಾಳ ಭಾಳ ನಾನು ಹಚ್ಕೋತಿದ್ದೆ.
ಬರೋಬರ್
ಅವ್ರ ಅಜ್ಜಿದ್ದ ಹನುಮಂತ ಕಾಕನ ಅಪ್ಪ ವೆಂಕಪ್ಪ ಗೌಡ್ರಿ.
ಯಾಕಪ್ಪ
ಅವರು ನಾ ಸಣ್ಣ ನೋಡ್ತಿದ್ನಿ, ಮೂರು ಮೂರದೇನ ಐದು ಎಚ್ ಪಿ ಮೋಟ್ರ ಬರ್ಗಿ ತುಂಬ ಹೊಳೆ ಮುಂದಿಂದ ಮೋಟ್ರ್ ಹತ್ತಿ ನಡೆದ ಮೇಲೆ ಹೊತ್ಕೊಂಡು ಇಲ್ಲಿಗೆ ಬಸ್ ಬರ್ತಿದ್ದಿಲ್ಲ.
ಇಲ್ಲ
ನಮ್ಮೂರಿಗೆ ಬಸ್ ಸ್ಟ್ಯಾಂಡ್ ತನಕ ಹೊತ್ಕೊಂಡು ಬರ್ತಿದ್ದ ಅವ ಅಜ್ಜ. ಅದನ್ನು ಎಷ್ಟು ಕಸು ಇರ್ಬೇಕು ರೀ ಅವಾಗಿಲ್ಲ ಅಂದ್ರೆ ನನಗೆ ಆಗಿನ ಕಾಲದಾಗ ಅರವತ್ತೈದು ಎಪ್ಪತ್ತು ವರ್ಷದವ ಇದ್ದವನು ಹೊತ್ಕೊಂಡು ಬರ್ತಿದ್ದ ಅದನ್ನು. ನಾನು ಕಣ್ಣಾರೆ ಕಂಡದ್ದು ಅಷ್ಟು ಗಟ್ಟಿದ್ರು ಅವ್ರು.
ಸದಾ ಅವ್ರ ನಾವು ನೋಡಿದ ಇದನ್ನ ಕಾಲ ನಮ್ಮ ಅಪ್ಪಾಜಿ ಅದವ್ರಿ ಅರವತ್ತು ಕೆ ಜಿವರೆಗೆ ಆ ಇವನು ಮಾರೋರು ಗಾಡೆ ಸಂಗ್ರಾಮ ಎಲ್ಲ ಇದ್ರು ಅವಕ್ಕೆ ತ್ರಾಸ ಕೊಡೋದು ಬೇಡ ಅಂತ ಹೇಳಿ ಮುದೋಳ್ವರೆಗೆ ಇಲ್ಲಿಂದ ಹಿಂಗೊಂದ್ ಸ್ವಲ್ಪ ಎರಡಳ್ಳಿ ಅಂಗಡಿಗೆ ಮ್ಯಾಗ ಹಾದು ಆ ಒಳದಾರಿ ಎತ್ತಿದ್ದು ರೀ.
ಹೌದು. ಹೌದು ರೀ. ಹೌದು. ಹೌದು.
ಅರವತ್ತು ಕೆ ಜಿವರೆಗೆ ಹತ್ಕೊಂಡು ಹೋಗಿ ನಮಗ್ ಸ್ವತಃ ಬುತ್ತಿ ಕೊಟ್ಟು ಸಂತಿ ಮತ್ತೆ ಅದರದ್ದು ಹೊತ್ಕೊಂಡು ಊರಿಗೆ ಬರ್ತಿದ್ರು.
ಹೌದು, ಅಷ್ಟು ಗಟ್ಟಿ ಇರ್ತಿದ್ರು.
ಅವ್ರಿಗೆ ಅಷ್ಟು ಗಟ್ಟಿ.
ಮತ್ತು ಅವ್ರಿಗೂ ಆಹಾರ.
ಎಲ್ಲಿ ಹೋತ್ರಿ ಅದೆಲ್ಲ?
ಹೌದು.
ಇದು ಕಾರಣ ಇದ
ನಾನು ನೋಡಿದ ಮಾತ್ರ ಅವ ವೆಂಕಪ್ಪ ಗೌಡ್ರಿ, ಅವ್ರು ವೆಂಕಪ್ಪಜ್ಜ, ಅವ ಹನ್ನೊಂದು ಗೌಡ್ರಿ, ಹನ್ನೊಂದು ಕಕಾರ ಇದ್ದಿದ್ದು ನಾವು ಆಗಿರ್ಕೊ ಚಿಗ ಭಾಗ ನಮ್ದೊಂದು ಫ್ಯಾಮ್ಲಿಗೆ ಅವ್ರಿಗೆ ಭಾಳ ನಾವು ನಾಲ್ಕು ನಾಲ್ಕು ಹ್ಞೂ ರೀ.
ಅಷ್ಟು ಅನನ್ಯತೆ.
ಅವ್ರು ಹೊತ್ಕೊಂಬರ್ದು ನೋಡಿದ್ರು ಬೆನ್ನು ಬಾಗಿರ್ದು ರೀ. ಅವು ಮೂರು ಎಚ್ ಪಿ ಇರ್ತಿತ್ತು, ಐದು ಎಚ್ ಪಿ ಇರ್ತಿತ್ತು ಅವು ಅವು ಮೊದಲು. ಆ ಮೋಟ್ರು ಅಲ್ಲಿ ತನಕ ನಮ್ಮ ಜಮ್ಗಿಗೆ ತಂದು ಇಟ್ಟು ಬಸ್ಸಿಗೆ ಅದು ಮುದೋಳಕ್ಕೆ ಹೋಗಿ ರಿಪೇರಿ ಮಾಡಿಸ್ಕೊಂಡು ಬಂದು ಮತ್ತೆ ಅಲ್ಲಿಂದ ಹೊತ್ಕೊಂಡು ಬರೋದು.
ಅಲ್ಲಿಂದ ಹೊತ್ಕೊಂಡ್ಬರು ಎಲ್ಲಿ ಸನೆ ಆಕತೈತೆ ಅದರಿ.
ಅಂದ್ ಚಿಂಚ್ಕಂಡು ದೂರ ಆಕತೈತಿ, ಇಲ್ಲಿ ತಂದು ಇರ್ತಿದ್ರು. ಹೌದು, ಭಾಳ.
ಅಂದ್ರ ನಾವು ಎಷ್ಟು ಕಳ್ಕೊಂಡಿವಂತ, ಆರೋಗ್ಯ ಎಷ್ಟು ಕಳ್ಕೊಂಡಿವಿ, ಆಹಾರ ಎಷ್ಟು ಕಳ್ಕೊಂಡಿವಿ, ಒಳ್ಳೆಯದನ್ನ ಅನ್ನೋದನ್ನ ಎಲ್ಲಾ ಕಳ್ಕೊಂಡು ಈ ರೆಡಿಮೇಡ್ ಇದಕ್ಕೆ ಬಂದ ಪೂರ್ತಿ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡು ಕೊಳಕಾಗ್ಬಿಟ್ಟಿವಿ.
ಹೌದು. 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 ಹೌದು.
ಏನ ಮಿಸ್ಟೇಕ್ ಆದ ಅವಾಗಿನವ್ರು ಏನ ಮಿಸ್ಟೇಕ್ ಅವ್ರಿಗೆ ಆರೋಗ್ಯಕ್ಕೆ ಸಮಸ್ಯೆ ಆದ್ರೂ ದವಾಖಾನಿಗೆ ಹೋಗೇ ಇಲ್ಲ.
ಅವರ ಮನೆ ಮನೆ ಮದ್ದನ್ನ ಭಾಳ ಮಾಡ್ತಿದ್ರು.
ಮನೆ ಮದ್ದನ ಅವತ್ ನೋಡ್ರಿ ಏನೇ ನೆಗಡಿದ್ರ ಹುಳ್ಳಿ ಸಟ್ಟಿ ಕುಡಿತಿದ್ರು.
ಹ್ಞೂ ಹ್ಞೂ. ಹೌದು.
ಆ ಒಂದ್ ಸ್ವಲ್ಪ ಇದಾತಲ್ಲ ಪಾಯಸ ಉಂಡ ಅವತ್ತೊಂದಿನ ವಿಶ್ರಾಂತಿ ತಗೊಂಡ್ರ ಅಂದ್ರ ಮತ್ ಮುಂಜಾನೆ ಕೆಲಸ ಚಾಲೂನ.
ಹೌದು. <laughs> ವಿಶ್ರಾಂತಿ ಔಷಧಕ್ಕಿಂತಲೂ ಹೆಚ್ಚಿಂದು ಬಿಡ್ರಿ.
ವಿಶ್ರಾಂತಿ ವಿಶ್ರಾಂತಿ ಮಾಡಿ ಹಿಂಗ ಬದುಕಿದಂತವ್ರು ಇದೆಲ್ಲ ಎಲ್ಲಿ ಹೋತು?
ಹೌದು.
ಈಗ ಎಲ್ಲಾ ನೋಡ್ರಿ ತಿನ್ಲಿಕ್ಕೆ ದುಡ್ಡು, ಅವಾಗ ದುಡ್ಡು ಇರ್ಲಿಲ್ರಿ.
ಹೌದು.
ಅವರು ಇಂಥ ಇಂಥ ಸಂಪನ್ನ ಇದನ್ನು ತಿಂದಿಲ್ಲ.
ಹೌದು.
ಆ, ಏನು ಇದು ಯಾವ ಗೋಡಂಬಿ, ಮಣಕ ಇದು ಏನೂ ತಿಂದಿಲ್ಲ.
ಇಲ್ಲ. ಇಲ್ಲ.
ಅವಾಗ ಮಾಡಿದ ಅಮಾಸಿಗೆ ಮಾತ್ರ ಚಪಾತಿ, ಹೋಳಿಗೆ ರೀ, ಅನ್ನ.
ಹೌದು.
ಉಳಿದ ಟೈಮ್ದಾಗ ನಮ್ಮ ಇವ ನ ಏನು ನಾವು ಲೋಕಲ್ ಆಗಿ ಬೆಳೆಯುವಂಥ ಜೋಳ, ಗೊಂಜಾಳ, ಸಜ್ಜಿ ಈ ಬೆಳೆದಂಥದ್ದನ್ನ
ಅವು ಏನು ನಾವು ಇವತ್ತು ಸಿರಿಧಾನ್ಯ ಅಂತೇಳಿ ಅವಕ್ಕೆ ಹೆಸರಿಟ್ಟು ರೊಕ್ಕ ಹೆಚ್ಚು ಕೊಟ್ಟು ತೊಗೋತೀವಿ. ಅವತ್ತು ಅವ ಸ್ವಾಭಾವಿಕ ಅವನ ತಿಂತಿದ್ರು, ಅವ್ನು ಗಟ್ಟಿರ್ತಿದ್ರು. ಹ್ಞೂ.
ಗಟ್ಟಿ ಇರ್ತಿದ್ರು. ಅಷ್ಟ ಸರಳ ಅವರದ್ದು ಜೀವನ ಶೈಲಿ ಇತ್ತು.
<laughs> ಹೌದು.
ಎಲ್ಲ ಕಳ್ಕೊಂಡಿವಿ. ಆರೋಗ್ಯ ಹುಡುಕ್ತೀವಿ, ಒಳ್ಳೆಯ ಆಹಾರ ಹುಡುಕ್ತೀವಿ, ಒಳ್ಳೆ
ಇಲ್ಲ, ಅಲ್ಲಿ ಆ ಆ ಹಿಂದಿನ ಇದು ಹೊಳ್ಳಿ ಬ ಮರುಕಳಿಸಲಿ ಅನ್ನೋದು ಆಶಾಭಾವನೆ ಎಲ್ಲರದು.
ಆಶೆ ಭಾವನೆ ಅಂದ್ರನ ಈಗ ನಾವು ಮತ್ತೆ ಸ್ವಾರ್ಥಕ್ಕಾದಂಗೆ.
ಹೌದು ಹೌದು ಹೌದು.
ಆ?
ಮುಂದಿನ ಚೆನ್ನಾಗಿ. ನಮಸ್ಕಾರ ನಮಸ್ಕಾರ.
ಆ,